ಈ ಹಿಂದೆ ಅಂದ್ರೆ ಕಳೆದ ತಿಂಗಳು ನಾಲ್ಕನೇ ತಾರೀಕು belur gopalakrishna ಅವರು ಮೋದಿ ಹತ್ಯೆಗೆ ಸಂಬಂಧಪಟ್ಟಂತೆ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಒಂದು ತಿಂಗಳ ಆದ್ಮೇಲೆ ಬಿಜೆಪಿ ಇದೀಗ ಕ್ರಮ ಆಗ್ಲೇಬೇಕು, ರಾಜ್ಯ ಸರ್ಕಾರ ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು ಅನ್ನೋ ಆಗ್ರಹವನ್ನ ಮಾಡ್ತಾ ಇದೆ. ಹಾಗಾದ್ರೆ ಈ ಹಿಂದೆ belur gopalakrishna ಅವರು ಏನ್ ಸ್ಟೇಟ್ಮೆಂಟ್ ಕೊಟ್ಟಿದ್ರು ಅನ್ನೋದನ್ನ ನೋಡೋಣ.
ಈ ದೇಶದಲ್ಲಿ ಮಹಾತ್ಮ ಗಾಂಧಿಯವರು ಕೊಟ್ಟಂತ ಗೌರವ ನಾವು ಯಾರಿಗೂ ಕೊಟ್ಟಿರಲಿಲ್ಲ. ಅವ್ರು ಹೇಳ್ತಾರೆ, ಮಹಾತ್ಮ ಗಾಂಧಿ ಇವತ್ತು ಉಳಿದಿದ್ರೆ ನಾವು ಬಿಡ್ತಿರಲ್ಲ, ಅವ್ರನ್ನ ಸಾಯಿಸ್ತೀರಿ ಅಂತ ನೀವು ಹೇಳ್ತೀರಲ್ಲ, ಯಾಕೆ? ಹಾಗಾದ್ರೆ ಇವತ್ತು ನಿಮ್ಮ ಮೋದಿಯವ್ರನ್ನ ಸಾಯಿಸ್ಬಿಟ್ರಿ, ದೇಶಕ್ಕೆ ಹಾಗಂತ ತರ್ತಾ ಇದಾರಲ್ಲ, ಸಾಯಿಸ್ತೀರಾ ನೀವು? ಈ ದೇಶದಲ್ಲಿ ಮಹಾತ್ಮ ಗಾಂಧಿಯವರು ಕೊಟ್ಟಂತ ಗೌರವ ನಾವು ಯಾರಿಗೂ ಕೊಟ್ಟಿರಲಿಲ್ಲ. ಅವ್ರು ಹೇಳ್ತಾರೆ, ಮಹಾತ್ಮ ಗಾಂಧಿ ಇವತ್ತು ಉಳಿದಿದ್ರೆ ನಾವು ಬಿಡ್ತಿರಲ್ಲ, ಅವ್ರನ್ನ ಸಾಯಿಸ್ತೀರಿ ಅಂತ ನೀವು ಹೇಳ್ತೀರಲ್ಲ, ಯಾಕೆ? ಹಾಗಾದ್ರೆ ಇವತ್ತು ನಿಮ್ಮ ಮೋದಿಯವ್ರನ್ನ ಸಾಯಿಸ್ಬಿಟ್ರಿ, ದೇಶಕ್ಕೆ ಹಾಗಂತ ತರ್ತಾ ಇದಾರಲ್ಲ, ಸಾಯಿಸ್ತೀರಾ ನೀವು?
ಈ ಬಗ್ಗೆ ಮಾತಾಡೋದಕ್ಕೆ ಬಿಜೆಪಿ ಶಾಸಕರಾಗಿರುವಂತಹ ಹರತಾಳ್ ಹಾಲಪ್ಪ ಅವರು ನಮ್ ಜೊತೆ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಹಾಲಪ್ಪ ಅವರೇ, belur gopalakrishna ಅವ್ರನ್ನ ಬಹಳ ಹತ್ರದಿಂದ ನೀವು ಗೊತ್ತಿದೆ ನಿಮ್ಗೆ, ಜೊತೆಗೆ ಅಷ್ಟೇ ಶತ್ರುಗಳ ತರ ಕೂಡ ನೀವು ಬಿಹೇವ್ ಮಾಡ್ತೀರಾ. ಬಟ್ gopalakrishna ಅವರ ಸ್ಟೇಟ್ಮೆಂಟ್ ಬಗ್ಗೆ ನಿಮ್ಮ ಒಪಿನಿಯನ್ ಏನು? ಯಾಕಂದ್ರೆ ಬಿಜೆಪಿಗೆ ಒಂದು ತಿಂಗಳಾದ್ಮೇಲೆ ಇವಾಗ ಎಚ್ಚರ ಆಗಿದ್ಯಾ ಹಂಗಾದ್ರೆ ಬಿಜೆಪಿ?
ನಾನು ಒಂದೇ ಮಾತು ಹೇಳ್ದೆ, ಅವನು gopalakrishna ಅದಕ್ಕೆ ಎಂಥದ್ದು ಗೊತ್ತಿಲ್ಲ, ಆದ್ರೆ ಮಾತನ್ನ ಸೀರಿಯಸ್ ಆಗಿ ಯಾಕೆ ತಗೋತಾರೋ ನಮ್ಮ ಪಾರ್ಟಿಯವರು ಗೊತ್ತಿಲ್ಲ.
ಹ್ಮ್ ಅಂದ್ರೆ ನಿಮ್ ಪಾರ್ಟಿ ಅವ್ರು ಯಾಕೆ ಸೀರಿಯಸ್ ಆಗಿ ತಗೊಳ್ತಿದ್ದಾರೆ ಅಂತ ನೀವೇ ಕ್ವೆಶ್ಚನ್ ಮಾಡ್ತಾ ಇದ್ದೀರಾ?
ಆದ್ರೂ ಒಬ್ಬ ಮಾಜಿ ಒಬ್ಬ ಅದೇ ಅದೇ ಯಾಕೆ ತಗೋಬೇಕಾಗಿತ್ತು, ಬೇಕಾಗಿಲ್ಲ. ಅದು gopalakrishna ಅದೊಂದು ಯಾವ ಪ್ರಾಣಿಗಿಂತ ಕಮ್ಮಿ ಇರೋದು ಅದು, ಏನು ಅದಕ್ಕೆ ಅದನ್ನ ಸೀರಿಯಸ್ ಆಗಿ ತಗೋಬಾರ್ದು ಫಸ್ಟ್ ಆಫ್ ಆಲ್.
ಹ್ಮ್ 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 ಹ್ಮ್
ಆದ್ರೂ ಪ್ರಾಣಿ ಆಗಲಿ ಪಕ್ಷಿ ಆಗಲಿ, ಇದು ಮೋದಿ ಎಲ್ಲಿದೆ, ಇವ್ದು ಇದೆಲ್ಲೈತೆ, ಇದಕ್ಕೆ ಇದ್ರ ಕತಿ ಎಂತದು?
ಹ್ಮ್ ಹ್ಮ್
ಅದ್ರ ಸೀರಿಯಸ್ ಆಗಿ ತಗೊಂಡಿದ್ದೆ ತಪ್ಪು. ಸೀರಿಯಸ್ ಆಗಿ ತಗೊಳ್ಳೋ ಅಂತ ವ್ಯಕ್ತಿ ಅಲ್ಲ, ವ್ಯಕ್ತಿತ್ವನೂ ಅಲ್ಲ ಒಂದು ಅವ್ರದ್ದು.
ಅಲ್ಲ, ಹಂಗಾದ್ರೆ ಏನ್ ಕಾನೂನು ಕ್ರಮ ಏನ್ ಆಗದ್ ಬೇಡವಾ ಹಂಗಾದ್ರೆ ಅವ್ರ ಮೇಲೆ?
ಕಾನೂನು ಕ್ರಮ ತಗೋಬೇಕು. ಇಲ್ದ್ರೆ ಈಗ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂತ ಹೇಳಿ ನಾವು ಸುಮ್ಮನೆ ಇರಕ್ಕಾಗಲ್ಲ.
ಹ್ಮ್ ಹ್ಮ್
ಗುಬ್ಬಿ ಕಣ್ಣು ಕುಕ್ಕಕ್ಕೆ ಬಂದ್ರೆ ಏನ್ ಮಾಡ್ಬೇಕು?
ಹ್ಮ್ ಹ್ಮ್
ಹಂಗೆ ಇದ್ರ ಕತೆ. ಇದು ಗುಬ್ಬಿ ಹೌದು, ಆದ್ರೆ ಕಣ್ಣು ಕುಕ್ಕಕ್ಕೆ ಬರ್ತೈತೆ ಒಂದೊಂದ್ಸರಿ ಇದು.
ಅಲ್ಲ, ಸ್ವಲ್ಪ ನೀವು ನೀವು ಸ್ವಲ್ಪ ಬುದ್ಧಿ ಹೇಳಿ ಹಂಗಾದ್ರೆ.
ಅಯ್ಯ, ಅದಕ್ಕೆ ಏನ್ ಬುದ್ಧಿ ಹೇಳೋದ? ಬುದ್ಧಿ ಐತೆ, ಭಾಷೆ ಇದ್ರು ತಾನೆ ಹೇಳದ್ ಕೇಳಿಸ್ಕೊಳೋದಾಗಿದ್ರೆ ಈ ಪರಿಸ್ಥಿತಿ ಯಾಕೆ ಬರ್ತಿತ್ತು ಅದಕ್ಕೆ?
ಹ್ಮ್ ಅಲ್ಲ, ಈಗ ಮಾತಾಡಿರೋದು ಒಬ್ಬ ಪ್ರಧಾನಿ ಬಗ್ಗೆ ಅಲ್ವಾ, ಆ ಸ್ಥಾನಕ್ಕಾದ್ರೂ ಒಂದ್ ಬೆಲೆ ಕೊಡ್ಬೇಕಲ್ಲ.
ಹ್ಮ್ ಅದಕ್ಕೆ ಗೊತ್ತಿರ್ಬೇಕಲ್ಲ, ಪ್ರಧಾನಿ ಅಂದ್ರೆ ಏನು, ಮಂಡಲ ಪ್ರಧಾನ ಅಂದ್ರೆ ಏನು ಅಂತ ಎರಡು ಒಂದೇ ನೋಡ್ತದೆ ಅದು. ಅದಕ್ಕೆ ಅದಕ್ಕೆ ಬುದ್ಧಿ ಇಲ್ಲ, ಭಾಷೆ ಇಲ್ಲ, ವಿದ್ಯೆ ಇಲ್ಲ, ಬುದ್ಧಿನೂ ಇಲ್ಲ ಅದಕ್ಕೆ.
ಹ್ಮ್ ಓಕೆ, ಅಂದ್ರೆ ಈಗ ಬಿಜೆಪಿ ನಾಯಕರಿಗೆ ಹಂಗಾದ್ರೆ ಅಷ್ಟು ಸೀರಿಯಸ್ ಆಗೋದ್ ಬೇಡ ಅನ್ನೋದು ನಿಮ್ಮ ಒಪಿನಿಯನ್ನ?
ಅಲ್ಲ, ಈಗ ಮೋದಿ ಪ್ರಧಾನಿಯವ್ರನ್ನ ಗುಂಡಿಕ್ಕಿ ಅಂತ ಹೇಳೋದಿದೆಯಲ್ಲ, ಅದು ಅವಿವೇಕತನ.
ಹ್ಮ್ ಹ್ಮ್
ಆದ್ರೂ ಅವಿವೇಕಿಗಳನ್ನ ಹಂಗೆ ಬಿಡಕ್ ಬರಲ್ಲ. ಹುಚ್ಚಿನ ಕೈಲೂ ಕಲ್ಲು ಕೊಡಬಾರ್ದಲ್ಲ,
ಹ್ಮ್ ಹ್ಮ್ ಹ್ಮ್
ಹುಚ್ಚಿನ ಕೈಲೂ ಕಲ್ಲು ಗನ್ನು ಕೊಡಬಾರ್ದಲ್ಲ, ಹುಚ್ಚ ಹೌದು.
ಹ್ಮ್ ಹ್ಮ್
ಹಾಗಾಗಿ ಅವ್ನು ಹೇಳಿದ ಮಾತಿಗೆ ಅದಕ್ಕೆ ಏನಾದ್ರು ಒಂದು ಆಗ್ಬೇಕು ಆಕ್ಷನ್.
ಹ್ಮ್
ಆದ್ರೆ ಅದಕ್ಕೆ ಏನು ನಾಲೆಡ್ಜೇ ಇಲ್ಲದೆ ಇರೋದು ಅದು ಪ್ರಾಣಿ ಅದು.
ಹ್ಮ್ ಅಲ್ಲ, ಇವಾಗ ಒಂದು ತಿಂಗಳು ಆದ್ಮೇಲೆ ಬಿಜೆಪಿ ಯಾಕೆ ಈ ಇಶ್ಯೂ ಎತ್ಕೊಂತ ಹಂಗಾದ್ರೆ?
ಹ್ಮ್
ಒಂದ್ ತಿಂಗಳು ಮುಂಚೆನೆ ಹೋರಾಟ ಮಾಡ್ಬೋದಾಗಿತ್ತಲ್ಲ.
ಅದು ನಾನು ಗಮನಿಸಿಲ್ಲ, ಯಾವಾಗ ಬಂದಿದೆ ಏನ್ ಬಂದಿದೆ ಅಂತ ನಾನು ಗಮನಿಸಿಲ್ಲ. ನಾನು ಯಾವಾಗ ಹಳ್ಳಿಯಲ್ಲಿದ್ದೀನಿ, ಊರಿನ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇದ್ದೀನಿ.
ಹಾ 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 ಅಲ್ಲ ಈ
ಆದ್ರೆ ಅದು ಹೇಳಿದ್ನಲ್ಲ, ಅದಕ್ಕೆ ಪ್ರಧಾನಿ ಅಂದ್ರೆ ಏನು, ಪ್ರೈಮ್ ಮಿನಿಸ್ಟರ್ ಅಂದ್ರೆ ಏನು ಅಂತ ಗೊತ್ತಿರ್ಬೇಕಲ್ಲ. ಎಂತ ಹೇಳಿದ್ರು ಟಿವಿಲಿ ಬಂದು ಕೂತ್ಕೊಂಡು ತಲೆ ಆಡಿಸ್ತದೆ ಅದು. ಎಂತ ಹೇಳಿದ್ರು ನೀವು ಹೇಳಿದ್ ಸರಿ, ನೀವು ಹೇಳಿದ್ ಸರಿ ಅಂತ ತಲೆ ಆಡಿಸ್ತಿರ್ತಾರೆ.
ಹಾ
ಅವ್ರದ್ದೇ ಅದು ಯೋಚನೆ ಲಹರಿ ಏನಾದ್ರು ಇದೆಯಾ ಅದಕ್ಕೆ?
okay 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 thank you so much Hartal Halappa ಅವರು ಮಾತಾಡಿದಕ್ಕೆ.
Thank.
ಈಗ ಸಂಸದೆ ಶೋಭಾ ಕರಂದ್ಲಾಜೆ ಅವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶೋಭಾ ಕರಂದ್ಲಾಜೆ ಅವರೇ, ಫೆಬ್ರವರಿ ನಾಲ್ಕನೇ ತಾರೀಕು belur gopalakrishna ಅವರ ಈ ವಿಡಿಯೋನ ಇಟ್ಕೊಂಡು ಈಗ ಬಿಜೆಪಿ ಹೋರಾಟ ಮಾಡ್ತಾ ಇದೆ. ಹಾಗಾದ್ರೆ ಒಂದು ತಿಂಗಳು ಕಾನೂನು ಕ್ರಮ ಬೇಕು ಅಂತ ಯಾಕೆ ಕೇಳಿಲ್ಲ ಬಿಜೆಪಿ ಅವರು ಹಂಗಾದ್ರೆ ಈ ಸ್ಟೇಟ್ಮೆಂಟ್ ಮೇಲೆ?
ಇಲ್ಲ, ಈ ವಿಡಿಯೋವನ್ನ ಇವತ್ತು ನಮ್ಗೆ ಅದು ಕೈಗೆ ಸಿಕ್ತು. ಈವನ್ ನಂಗೆ ನಾನು ನೋಡಿರೋದು ಇವತ್ತೇ, ನಂಗೆ ಅವ್ರು ಆ ತರ ಮಾತಾಡಿದಾರಂತಲೂ ಗೊತ್ತಿರ್ಲಿಲ್ಲ.
ಓಕೆ.
ಬಟ್ ಈ ರೀತಿ ಇವತ್ತು ದೇಶದಲ್ಲಿ ಇಡೀ ದೇಶದ ಜನ ಒಟ್ಟಾಗಿ ನಿಲ್ಬೇಕಾದಂತ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ಸಿನ ನಾಯಕ ಒಬ್ಬ ಕಾಂಗ್ರೆಸ್ಸಿನ ಮುಖಂಡರ ಮುಂದೆ, ಅವನು ವೈಯಕ್ತಿಕವಾಗಿ ಹೇಳಿದ್ರೆ ಬೇರೆ ಪ್ರಶ್ನೆ, ಅವನು ಮುಖಂಡರ ಮುಂದೆನೆ ಈ ರೀತಿ ಹೇಳ್ತಾರೆ, ಅದಕ್ಕೆ ಯಾರು ರಿಯಾಕ್ಟ್ ಮಾಡಲ್ಲ ಅಥವಾ ಅದಕ್ಕೆ ಏನೋ ಕ್ರಮ ಕೈಗೊಳ್ಳಲ್ಲ ಅಂದ್ರೆ ಇದು ಒಟ್ಟು ಕಾಂಗ್ರೆಸ್ಸಿನ ಮಾನಸಿಕತೆನಾ ಅಥವಾ ಕಾಂಗ್ರೆಸ್ಸಿನ ಒಟ್ಟು ನಿಲುವ ಅನ್ನುವಂಥದ್ದನ್ನ ಕಾಂಗ್ರೆಸ್ ಸ್ಪಷ್ಟ ಮಾಡಬೇಕು.
ಹ್ಮ್ ಹ್ಮ್
ಯಾಕಂದ್ರೆ ಕಾಂಗ್ರೆಸ್ ನಾಯಕರು ಎಲ್ಲದಕ್ಕೂ ಮಾತಾಡ್ತಾರೆ, ಆದ್ರೆ ಅವರ ನಾಯಕ ಒಬ್ಬ ಪ್ರಧಾನಿಯನ್ನು ಗುಂಡಿಕ್ಕಿ ಕೊಲ್ಲಬೇಕು ಅನ್ನುವಂತ ಮಾತನ್ನ ಹೇಳಿದಾಗ ಯಾಕೆ ಅದಕ್ಕೆ ರಿಯಾಕ್ಟ್ ಮಾಡಿಲ್ಲ, ಯಾಕೆ ಅವನನ್ನು ತಡೀಲಿಲ್ಲ, ಯಾಕೆ ಅದು ತಪ್ಪು ಅಂತ ಹೇಳಿ, ಮತ್ತೆ ಯಾಕೆ ಇವತ್ತಿನ ತನಕ ಕ್ರಮ ಕೈಗೊಳ್ಳಿಲ್ಲ?
ಹ್ಮ್ ಹ್ಮ್
ಒಂದು ತಿಂಗಳಾಯ್ತಲ್ಲ, ಯಾಕೆ ಕ್ರಮ ಕೈಗೊಳ್ಳಿಲ್ಲ? ಇದು ನಮ್ಮ ಪ್ರಶ್ನೆ.
ಹಾ ಓಕೆ, ನೀವೆಂತ ಇದ್ರಿ ಇವತ್ತು ಈ ವಿಡಿಯೋ ನಮ್ ಕೈ ಸೇರ್ತು ಅಂತ, ಆ ಬಹುಶಃ ನೀವ್ ಹೇಳ್ದಾಗೆ ಯಾರ್ ಗಮನಕ್ಕೂ ಬಂದಿರ್ಲಿಲ್ಲ ಅಂತ ಅನ್ಸುತ್ತೆ, ಅಷ್ಟು ಪ್ರಚಾರ ಪಡ್ಕೊಂಡಿರ್ಲಿಲ್ವೇನೋ ಈ ವಿಡಿಯೋ ಹಂಗಾದ್ರೆ ಈ ಸ್ಟೇಟ್ಮೆಂಟ್?
ಇಲ್ಲ, ನಂಗೆ ಹಾಗೆ ಅನ್ಸುತ್ತೆ. ಯಾಕಂದ್ರೆ ನಾನು ಇವತ್ತೇ ಕೇಳಿ ಆಶ್ಚರ್ಯ ಆಯ್ತು, ನಂಗೂ ಗೊತ್ತೇ ಇರ್ಲಿಲ್ಲ ಅವರು ಆ ತರ ಮಾತಾಡಿದ್ದಾರೆ ಅಂತ ಹೇಳಿ.
ಹಾ
ಯಾಕಂದ್ರೆ ಅವರ ಸಭೆಗಳಿಗೆ ನಾವಂತೂ ಹೋಗೋ ಪ್ರಶ್ನೆ ಬರಲ್ಲ, ನಾವು ಮಾಧ್ಯಮದಲ್ಲಿ ಬಂದ್ರಷ್ಟೇ ಇದನ್ನು ಗಮನಿಸ್ಬೇಕು.
ಹೌದು. ಹ್ಮ್
ಇವಾಗ ಅಷ್ಟೇ ನಾವು ಇದನ್ನು ಗಮನಿಸ್ತೀವಿ. ಯಾರೋ ಇದನ್ನು ವಿಡಿಯೋವನ್ನ ಇದರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದಾಗ ಅಷ್ಟೇ ನಮ್ಗೆ ಗೊತ್ತಾಗಿದೆ, ಇಲ್ಲಾಂದ್ರೆ ಗೊತ್ತೇ ಆಗ್ತಿರ್ಲಿಲ್ಲ.
ಹೌದು. ಓಕೆ.
ಬಟ್ ಕಾಂಗ್ರೆಸ್ ಯಾಕೆ ಸುಮ್ಮನೆ ಇತ್ತು, ಸರ್ಕಾರ ಯಾಕೆ ಸುಮ್ಮನೆ ಇದೆ, ಮತ್ತೆ ಕಾಂಗ್ರೆಸ್ಸಿನ ನಿಜವಾದ ನಿಲುವನ್ನು ಇದು ತೋರಿಸುತ್ತಾ?
ಹ್ಮ್
ಒಳಗಡೆ ಏನಾದ್ರೂ ಆ ತರ ಚರ್ಚೆ ಆಗಿದೆಯಾ? ಒಂದು ಸರಿ ದೇಶದ ಪ್ರಧಾನಿ
ಹ್ಮ್ okay okay thank you so much Shobha Karandlaje ಅವರು ರಿಯಾಕ್ಟ್ ಮಾಡಿದಕ್ಕೆ. ಒಟ್ನಲ್ಲಿ ಇವಾಗ ತುಂಬಾ ಜನ ಹೇಳ್ತಾ ಇರೋದು ಈ ವಿಡಿಯೋ ಬಗ್ಗೆ ನಮ್ಗೆ ಗೊತ್ತಿರ್ಲಿಲ್ಲ, ಈ ರೀತಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅನ್ನೋದು ಕೂಡ ಗೊತ್ತಿರ್ಲಿಲ್ಲ. ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ಇವತ್ತು ನಾವು ಈ ವಿಡಿಯೋನ ನೋಡಿದಾಗ ನಮ್ ಗಮನಕ್ಕೆ ಇದು ಬಂದಿದೆ, ಈ ರೀತಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಪ್ರಧಾನಿ ವಿರುದ್ಧವಾಗಿ, ಅವರ ಹತ್ಯೆಗೆ ನಿಮ್ಗೆ ತಾಕತ್ತಿದ್ರೆ ಮೋದಿಗೆ ಗುಂಡು ಹೊಡಿರಿ, ಸಾಯಿಸಿ ಅಂತ ಹೇಳಿದ್ದಾರೆ. ಈ ದೇಶದಲ್ಲಿ ಬೇರೆ ಯಾರನ್ನು ಸಾಯಿಸಬೇಡಿ ಅಂತ ಮೋದಿ ಹತ್ಯೆ ಬಗ್ಗೆ ಮಾತನಾಡಿರೋದ್ರಿಂದ ನಾವು ಕಾನೂನು ಕ್ರಮ ಆಗ್ಬೇಕು ಅಂತ ಬಿಜೆಪಿ ಅವರು ಆಗ್ರಹ ಮಾಡ್ತಿದ್ದೀವಿ ಅಂತ ಬಿಜೆಪಿ ನಾಯಕರು ಇದೀಗ ಅಭಿಪ್ರಾಯವನ್ನ ಹೇಳ್ತಾ ಇದ್ದಾರೆ.
ಈ ಬಗ್ಗೆ ಮಾತಾಡೋದಕ್ಕೆ ಎಐಸಿಸಿ ವಕ್ತಾರರಾಗಿರುವಂತಹ ಬ್ರಿಜೇಶ್ ಕಾಳಪ್ಪ ಅವರು ನಮ್ ಜೊತೆ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಬ್ರಿಜೇಶ್ ಕಾಳಪ್ಪ ಅವರೇ, ಈಗ ಬಿಜೆಪಿ ಅವರು ಆಗ್ರಹ ಮಾಡ್ತಾನೆ ಇದ್ದಾರೆ, ಒಂದು ತಿಂಗಳಾಗಿದೆ, ಫೆಬ್ರವರಿ ನಾಲ್ಕನೇ ತಾರೀಕು belur gopalakrishna ಅವರು ಈ ಸ್ಟೇಟ್ಮೆಂಟ್ ಕೊಟ್ಟಿರೋದು. ಕಾಂಗ್ರೆಸ್ ನಾಯಕರು ಹಂಗಾದ್ರೆ ಏನ್ ಮಾಡ್ತಿದ್ದಾರೆ, ಅವ್ರ ಕುಮ್ಮಕ್ಕಿದೆಯಾ ಹಂಗಾದ್ರೆ ಈ ಸ್ಟೇಟ್ಮೆಂಟ್ಗೆ ಅಂತ?
ಇಲ್ಲ, ನಾವು ನಮಗೆ ಇವಾಗ ತಾನೇ ಗೊತ್ತಾಗಿರೋದು ಮೇಡಮ್, ಇಂಥ ಸ್ಟೇಟ್ಮೆಂಟ್ ಬಂದಿದೆ ಅಂತ ನಮಗೆ ಇವಾಗ ತಾನೇ ಗೊತ್ತಾಗಿರೋದು.
ಹ್ಮ್ ಓಕೆ.
ಆಮೇಲೆ ಬಿಜೆಪಿನವರು ಇವರೆಲ್ಲ ನಿಪುಣರು, ಏನಕ್ಕಂದ್ರೆ ಎಡಿಟಿಂಗ್ ಮಾಡೋದ್ರಲ್ಲಿ ಮತ್ತೆ ಬೇರೆ ಬೇರೆ ಸೌಂಡ್ ಹಾಕ್ಬಿಟ್ಟು ಇದು ಮಾಡೋದ್ರಲ್ಲಿ ನಿಪುಣರು.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ನಾವು ಒಂದ್ಸರಿ ಆ ವಿಡಿಯೋ ನೋಡ್ತೀವಿ.
ಹ್ಮ್ ಹ್ಮ್
ಆಮೇಲೆ ನಮ್ ಕಾರ್ಯಕರ್ತರಿಗೆ ನಾವು ಮಾತಾಡ್ಕೊಂಡು ನಾವು ಇದು ವಿಚಾರ ವಿಚಾರ ಮಾಡಿ ಆಮೇಲೆ ನಮ್ಗೇನು ಯಾರ ಮೇಲೂ ನಾವು ಕ್ರಮ ತಗೊಳ್ಳೋದಕ್ಕೆ ನಾವೇನು ಹಿಂಜರಿಯಲ್ಲ, ಆಯ್ತಾ?
ಹ್ಮ್ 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 ಓಕೆ. ಅಂದ್ರೆ ಅವರನ್ನ ಕಾನೂನಿಂದ ಕ್ರಮ ಆಗ್ಬೇಕು, ಕಾನೂನಾತ್ಮಕವಾಗಿ ಏನ್ ಕ್ರಮ, ಜೊತೆಗೆ ಪಕ್ಷದಿಂದ ಉಚ್ಚಾಟನೆ ಮಾಡ್ಬೇಕು ಅಂತ ಬಿಜೆಪಿ ಅವರು ಈಗ ಆಗ್ರಹವನ್ನ ಮಾಡ್ತಿರೋದು.
ಸೊ ಒಂದ್ಸರಿ ನಾವು ನೋಡ್ತೀವಿ ಅದನ್ನ. ಅಲ್ಲ, ಬಿಜೆಪಿ ಅವ್ರ ಮಾತೆಲ್ಲ ಕೇಳೋದಕ್ಕೆ ನಾವೇನು ಅವ್ರ ಮಾತು ನಾವು ಅವ್ರ ಗುಲಾಮ್ರಲ್ಲ, ಆಯ್ತಾ?
ಆಗ್ಲಿಂದ ನಾವು ಸಾಕಷ್ಟು ಜನರ ಹತ್ರ ಮಾತಾಡಿದ್ವಿ. ಹಾ,
ಸೊ ನಾವು ನಾವು ಏನ್ ಕ್ರಮ ತಗೋಬೇಕಾಗಿದೆ ಅದು ನಮಗ್ ಬಿಡಿ, ಆಯ್ತಾ?
ಓಕೆ.
ಮೊದಲು ನೋಡ್ತೀವಿ ಅದನ್ನ, ಏನ್ ವಿಡಿಯೋ ಮಾತಾಡ್ತೀವಿ, ಏನ್ ಹೇಳ್ತೀವಿ ಅಂತ.
ಹ್ಮ್ ಸರ್, ನಿಮ್ ವಾಯ್ಸ್ ಕರೆಕ್ಟ್ ಆಗಿ ರೀಚ್ ಆಗ್ತಿಲ್ಲ, ಮತ್ತೊಮ್ಮೆ ಕಾಲ್ ಮಾಡ್ತೀವಿ, ಮತ್ತೊಮ್ಮೆ ಸಂಪರ್ಕ ಮಾಡ್ತೀವಿ. ಈಗ ಕಾಂಗ್ರೆಸ್ ಅವ್ರು ಕೂಡ ಹೇಳ್ತಿರೋದು, ಅವ್ರಿಗೂ ಕೂಡ ಈ ವಿಡಿಯೋ ಬಗ್ಗೆ ಅಷ್ಟಾಗಿ ಗೊತ್ತಿರ್ಲಿಲ್ಲ, ಈ ರೀತಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತಾನು ಗೊತ್ತಿರ್ಲಿಲ್ಲ. ಇವತ್ ಇವತ್ತು ಆಕ್ಚುಲಿ ಈ ವಿಡಿಯೋ ವೈರಲ್ ಆಗ್ತಿರೋದ್ರಿಂದ ಎಲ್ಲಾ ನಾಯಕರ ಗಮನಕ್ಕೆ ಬರ್ತಾ ಇದೆ. ಈ ರೀತಿ ಸ್ಟೇಟ್ಮೆಂಟ್ ಅನ್ನ belur gopalakrishna ಅವರು ಕೊಟ್ಟಿದ್ದಾರೆ ಅನ್ನೋ ಮಾಹಿತಿನೇ ನಮ್ಗೆ ಇವತ್ತು ಗೊತ್ತಾಗಿದ್ದು. ಒಂದು ತಿಂಗಳು ಆಗಿದ್ರು ಕೂಡ ಈ ವಿಡಿಯೋ ಎಲ್ಲೂ ಕೂಡ ಇರ್ಲಿಲ್ಲ. ಬಟ್ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಟೆಲಿಕಾಸ್ಟ್ ಆದ್ಮೇಲೆ ಇಂಥ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ ಅಂತ ಬಿಜೆಪಿ ಅವ್ರಿಗೂ ಕೂಡ ಇವತ್ತೇ ಗೊತ್ತಾಗ್ತಿರೋದು. ಜೊತೆಗೆ ಕಾಂಗ್ರೆಸ್ ನಾಯಕರಿಗೂ ಕೂಡ ಈ ರೀತಿ ಸ್ಟೇಟ್ಮೆಂಟ್ ಅನ್ನ ತಮ್ಮ ಪಕ್ಷದ ಮುಖಂಡರೊಬ್ರು ಕೊಟ್ಟಿದ್ದಾರೆ ಅಂತ ಇವತ್ತೇ ಗೊತ್ತಾಗ್ತಿರೋದು ಅಂತ ಹೇಳಿದ್ದಾರೆ. ನೋಡೋಣ ಮುಂದೆ ಕಾನೂನಾತ್ಮಕವಾಗಿ ಏನ್ ಕ್ರಮ ಕೈಗೊಳ್ಬೇಕು ಅದನ್ನ ಪಕ್ಷದಿಂದ ಕೈಗೊಳ್ತೀವಿ ಅಂತ ಕಾಂಗ್ರೆಸ್ ನಾಯಕರು ಹೇಳ್ತಾ ಇದ್ರೆ, ಬಿಜೆಪಿ ಅವರಿಗೆ ಹೇಳ್ತಿರೋದು ಒಂದು ತಿಂಗಳಾಗಿದೆ ಆದ್ರೂ ಯಾಕೆ ಕ್ರಮ ಕೈಗೊಂಡಿಲ್ಲ ಕಾಂಗ್ರೆಸ್ನವರು, ರಾಜ್ಯ ಸರ್ಕಾರ ಏನ್ ಮಾಡ್ತಿದೆ? ಒಬ್ಬ ಸಾಮಾನ್ಯ ವ್ಯಕ್ತಿ ಈ ರೀತಿ ಏನಾದ್ರೂ ಪೋಸ್ಟ್ ಮಾಡಿದ್ರೆ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ರೆ, ಹೇಳಿಕೆ ಕೊಟ್ರೆ ಅವ್ರನ್ನ ಟ್ರೇಸ್ ಔಟ್ ಮಾಡ್ತಾರೆ, ಇಮ್ಮಿಡಿಯೇಟ್ ಆಗಿ ಹೋಗಿ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡ್ ಬರ್ತಾರೆ. ಆದ್ರೆ ಕಾಂಗ್ರೆಸ್ ಪಕ್ಷದ ನಾಯಕರೇ ಈ ರೀತಿ ಸ್ಟೇಟ್ಮೆಂಟ್ ಅನ್ನ ಕೊಟ್ರೆ ಯಾಕೆ ಕ್ರಮ ಇಲ್ಲ ಅಂತ ಬಿಜೆಪಿ ಅವರು ಕೇಳ್ತಿರೋದು. ಮತ್ತೊಮ್ಮೆ ಬ್ರಿಜೇಶ್ ಕಾಳಪ್ಪ ಅವರು ನಮ್ಮನ್ನ ಜಾಯಿನ್ ಆಗಿದ್ದಾರೆ. ಸರ್, ಆಗ್ಲೇ ಹೇಳ್ತಾ ಇದ್ರಿ, ಈಗ ಬಿಜೆಪಿ ಅವರು ಒಂದಿಷ್ಟು ಆಗ್ರಹಗಳನ್ನ ಮಾಡ್ತಾ ಇದ್ದಾರೆ.
ಮಾಡ್ಲಿ ಬಿಡಿ ಮೇಡಮ್, ಅವ್ರು ಆಗ್ರಹ ಮಾಡೋದಕ್ಕೆ ಅವ್ರಿಗೆ ಎಲ್ಲ ಹಕ್ಕಿದೆ.
ಹ್ಮ್
ಆಗ್ರಹ ಮಾಡ್ತಾ ಇರ್ಲಿ ಬೀದಿಯಲ್ಲಿ ನಿಂತ್ಕೊಂಡು.
ಹ್ಮ್
ನಾವು ಏನ್ ವಿಚಾರ ಮಾಡ್ಬೇಕಾಗಿದ್ರೆ ನಾವು ಮಾಡ್ತೀವಿ.
ಬಟ್ ಈ ರೀತಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ಒಂದ್ ತಿಂಗಳಾದ್ರೆ ಯಾರ ಗಮನಕ್ಕೂ ಬಂದಿರ್ಲಿಲ್ಲ. ಈ ವಿಡಿಯೋ ಬಹುಶಃ ವೈರಲ್ ಆದ್ಮೇಲೆ ಹಾ
ಯಾರ್ ನಮ್ ನಿಮ್ ಗಮನಕ್ಕೆ ನಿಮ್ ನೀವು ಮೊದ್ಲು ಕೇಳಿದ್ರಿ, ಇದಕ್ ಮೊದ್ಲು ನಮ್ಗೆ ಕೇಳಿದೀರಾ?
ಹಾ ಅದೇ ಈ ವಿಡಿಯೋ ಬಹುಶಃ ಯಾರ ಕೈಗೂ ಸಿಕ್ಕಿರ್ಲಿಲ್ಲ, ಇವಾಗ ವೈರಲ್ ಆಗಿರೋದ್ರಿಂದ.
ನಮ್ಗೆ ಯಾರಿಗೂ ಗೊತ್ತಿಲ್ಲ ಅದು.
ಹಾ
ಸೊ ನೋಡೋಣ, ಅದಕ್ಕೆ ಇವಾಗ ಇವಾಗ ನಮ್ ಗಮನಕ್ಕೆ ತಂದಿದ್ದೀರಿ.
ಹ್ಮ್
ಸೊ ಅದನ್ನ ನಾವು ವಿಚಾರ ಮಾಡ್ತೀವಿ, ನೋಡ್ತೀವಿ ಅದನ್ನ ವಿಡಿಯೋನ.
ಹ್ಮ್ ಹ್ಮ್
ಸತ್ಯಾಂಶ ಇದ್ರೆ ಅವ್ರ ಬಗ್ಗೆ ನಾವು ಕ್ರಮ ತಗೊಳ್ಳೋದಕ್ಕೆ ನಾವು ಯಾವ ಹಿಂಜರಿಯಲ್ಲ, ನಾವು
ಹ್ಮ್ ಆ ಬಟ್ ಇವಾಗ ವ್ಯಕ್ತಿ ಅಂತ ಅಲ್ಲದೆ ಹೋದ್ರು ಪ್ರಧಾನಿ ಅಂತ ಒಂದು ಹುದ್ದೆ ಇರುತ್ತಲ್ಲ, ಅದಕ್ಕೆ ಗೌರವ ಕೊಡ್ಬೇಕು, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಸರ್?
ಯಾವತ್ತೂ ಕೂಡ ಹಿಂಜರಿಯಲ್ಲ ಮೇಡಮ್. ಗೌರವ ಕೊಡೋಣ ಮೇಡಮ್, ಅದ್ರಲ್ಲೇನಿದೆ ಗೌರವ.
ಹ್ಮ್ ಬಟ್ ಈಗ ಕಾಂಗ್ರೆಸ್ ನಾಯಕರ ಕುಮ್ಮಕ್ಕಿದೆ ಅಂತ.
ಇವತ್ತು ಪ್ರಧಾನಿ ಆಗಿರ್ತಾರೆ, ನಾಳೆ ಮೇ ಎರಡ್ ಸಾವಿರದ ಹತ್ತೊಂಬತ್ತು ಆದ್ಮೇಲೆ ಇರಲ್ಲ.
ಹ್ಮ್ ಹಾ ಓಕೆ, ಆ ವಿಶ್ವಾಸ ನಿಮ್ಮಲ್ಲಿದೆ ಸರ್. ಬಟ್ ಇವಾಗ ಕಾಂಗ್ರೆಸ್ ನಾಯಕರ ಕುಮ್ಮಕ್ಕು ಈ ಸ್ಟೇಟ್ಮೆಂಟ್ ಹಿಂದೆ ಇರಬಹುದು ಅಂತ ಬಿಜೆಪಿ ಅವರು ಆರೋಪ ಮಾಡ್ತಾರೆ. ಅವ್ರ ಬಾಯಿಂದ ಹೇಳ್ಸಿರೋದೇ ಬಹುಶಃ ಕಾಂಗ್ರೆಸ್ ನಾಯಕರೇನೋ.
ಅಲ್ಲ, ಬಿಜೆಪಿ ನಾವು ತಲೆ ಕೆಟ್ಟಿದೆ, ಅವ್ರು ಏನೋ ಮಾತು ಬಾಯಿ ಬಂದಂಗ ಮಾತಾಡ್ತಾರೆ ಮೇಡಮ್.
ಹಾ
ಏನ್ ಕುಮ್ಮಕ್ ಕೊಟ್ಟು ಯಾರು ಮಾಡಿಸ್ತಾರೆ? ಒಂದ್ ತಿಂಗಳಾದ್ಮೇಲೆ ಇವರು ಇವಾಗ ತಾನೇ ಎಚ್ಚೆತ್ತಿದ್ದಾರೆ ಇವರು.
ಹ್ಮ್ ಹ್ಮ್
ಇವ್ರು ಮಲಗಿದ್ರ ಇವಾಗ ಒಂದ್ ತಿಂಗಳು?
ಓಕೆ ಓಕೆ ನೀವು ನೇರವಾಗಿ ಬಿಜೆಪಿ ನಾಯಕರಿಗೆ ಪ್ರಶ್ನೆ ಕೇಳಿ ಬ್ರಿಜೇಶ್ ಕಾಳಪ್ಪ ಅವರೇ, ಹಾಗೆ ಲೈನ್ ಅಲ್ಲಿ ಇರಿ. ಗೋ ಮಧುಸೂದನ್ ಅವರು ನಮ್ ಜೊತೆ ಜಾಯಿನ್ ಆಗಿದ್ದಾರೆ. ಸೊ ಬ್ರಿಜೇಶ್ ಕಾಳಪ್ಪ ಅವ್ರು ಕೇಳ್ತಾರೆ, ಗೋ ಮಧುಸೂದನ್ ಅವರೇ, ಬಿಜೆಪಿ ಅವರು ಇಷ್ಟ ದಿನ ನಿದ್ದೆ ಮಾಡ್ತಿದ್ರ ಹಂಗಾದ್ರೆ?
ಬಿಜೆಪಿ ಅವ್ರು ನಿದ್ದೆ ಮಾಡ್ತಾ ಇದ್ರು, ಬಿಜೆಪಿ ಅವ್ರು ಎದ್ದಿದ್ರು ಬೇಡ. ಸನ್ಮಾನ್ಯ ಸುಪ್ರೀಂ ಕೋರ್ಟ್ ನ ವಕೀಲರು ಬ್ರಿಜೇಶ್ ಕಾಳಪ್ಪ ಅವರು ಪ್ರಧಾನಮಂತ್ರಿ ಅವರನ್ನ ಕೊಲೆ ಮಾಡುವಂತ ಹೇಳಿಕೆಯನ್ನ ಕಾಂಗ್ರೆಸ್ ಆಫೀಸ್ ನಲ್ಲಿ ಕೊಟ್ರು ಸಹ ಇಲ್ಲಿ ತನಕ ಅವರು ದೇಶಭಕ್ತರು ಯಾಕೆ ಅವ್ರು ಯಾಕೆ ಕಂಪ್ಲೇಂಟ್ ಲಾಡ್ಜ್ ಮಾಡಿಲ್ಲ ಕಾಂಗ್ರೆಸ್ ಕಾಂಗ್ರೆಸ್ ಪಾರ್ಟಿಯಿಂದ?
ಹ್ಮ್
ಕಾಂಗ್ರೆಸ್ ಪಾರ್ಟಿನವ್ರು ಯಾಕ್ರಿ ಕೊಟ್ಟ ಅವ್ರು ಇಲ್ಲಿ ತನಕ ಕಂಪ್ಲೇಂಟ್ ಲಾಡ್ಜ್ ಮಾಡಿಲ್ಲ? ಮೋದಿ ಅವ್ರು ಏನ್ ಬರೀ ಬಿಜೆಪಿ ಅವ್ರಿಗೆ ಪ್ರಧಾನಮಂತ್ರಿ, ಬ್ರಿಜೇಶ್ ಕಾಳಪ್ಪ ಅವ್ರಿಗೆ ಪ್ರಧಾನಮಂತ್ರಿ ಅಲ್ವಾ ಮೋದಿ ಅವರು? ಮತ್ತೆ ಚುನಾವಣೆ ಹತ್ರ ಬಂದ್ಬಿಟ್ಟಿದೆ ಅಂದಾಕ್ಷಣ ಅವ್ರು ಪ್ರಧಾನಮಂತ್ರಿ ಅಲ್ವಾ? ಇನ್ನು ಚುನಾವಣೆ ಘೋಷಣೆ ಆಗಿಲ್ಲ ಬ್ರಿಜೇಶ್ ಕಾಳಪ್ಪನವರೇ. ಮುಂದಿನ ಪ್ರಧಾನಮಂತ್ರಿ ಆಯ್ಕೆ ಆಗೋ ತನಕ ಅವರೇ ಪ್ರಧಾನಮಂತ್ರಿ ಆಗಿರ್ತಾರೆ.
ಬ್ರಿಜೇಶ್ ಕಾಳಪ್ಪ ಅವರೇ ಕೇಳಿಸ್ಕೊಂಡ್ರ?
ಯಾರೇ ನಿಮ್ಗೆ ಕಾನೂನು ಹೇಳ್ಕೊಟ್ಟವರು? ಒಬ್ಬ ವ್ಯಕ್ತಿನ ಕೊಲ್ಬೋದೇನ್ರಿ?
ಹಲೋ,
ಕೊಲ್ಲಿ ಅಂತ ಹೇಳಿ ಹೇಳಿಕೆ ಕೊಡ್ಬೋದೇನ್ರಿ? ಅದು ಪಾರ್ಟಿ ಆಫೀಸಲ್ಲಿ, ಅದು ದೇಶದ ಪ್ರಧಾನಮಂತ್ರಿಯನ್ನ. Is nothing but sedition.
Case ಹಾಕಿ ಸ್ವಾಮಿ, ಕೇಸ್ ಹಾಕಿ, ನೀವು ಕೇಸ್ ಹಾಕಿ.
ಕಾನೂನು ಹೇಳ್ಕೊಡ್ಬೇಕಾ ನಿಮ್ಗೆ? ನಿಮ್ಗೆ ನಾನು ವಕೀಲ್ರೆ,
ಒಂದ್ ತಿಂಗಳಿಂದ ನೀವೇನ್ ಮಲಗಿದ್ರಾ?
ನಾವು ಒಂದ್ ತಿಂಗಳ ಮಲಗಿದ್ದಿಲ್ಲ ರೀ. ಒಂದ್ ತಿಂಗಳಿಂದ ನೀವೇನ್ ಮಾಡ್ತಾ ಇದ್ರಿ ರೀ? ನಿಮ್ ಪಾರ್ಟಿ ಆಫೀಸಲ್ಲಿ ನಡೆದಿರುವಂತ ಘಟನೆ, ನಿಮ್ ಪಾರ್ಟಿ ಆಫೀಸಲ್ಲಿ ನಡೆದಿರುವಂತ ಘಟನೆ, ನಿಮ್ ಪಾರ್ಟಿ ಆಫೀಸಲ್ಲಿ ನಡೆದಿರುವಂತ ಘಟನೆ ಅಲ್ಲ.
ಅಲ್ಲ, ನಮ್ಗೇನ್ ಗೊತ್ತದು? ನಿಮ್ ನೀವು ಅಂತ ಅಂತ ವಿಡಿಯೋ ನೀವು ತಯಾರು ಮಾಡ್ತೀರ ನಮ್ಗೆ ಗೊತ್ತಾಗ್ಬೇಕಾಗಿದೆ. ಅಂತ ಅಂತ ವಿಡಿಯೋ ನೀವು ತಯಾರು ಮಾಡ್ತಾ ಇದೀರ ಅಂತ ನಮ್ಗೆ ಹೇಗೆ ಗೊತ್ತಾಗುತ್ತೆ ಸ್ವಾಮಿ?
ನಮ್ಮ ಇಲ್ರಿ, ನಿಮ್ ಪಾರ್ಟಿ ಆಫೀಸಲ್ಲಿ ನಡೆದಿರುವಂತ ಘಟನೆ.
ಅಂತ ವಿಡಿಯೋನ ನೀವು ತಯಾರು ಮಾಡ್ತಾ ಇದ್ದೀರಾ ಒಂದ್ ತಿಂಗಳಿಂದ ಅಂತ ನಮ್ಗೆ ಹೇಗೆ ಗೊತ್ತಾಗುತ್ತೆ ಹೇಳಿ?
ಒಂದ್ ತಿಂಗಳಿಂದ ನೀವ್ ಯಾಕ್ರಿ ಕಂಪ್ಲೇಂಟ್ ಕೊಟ್ಟಿಲ್ಲ? ಒಂದ್ ತಿಂಗಳಿಂದ ನೀವ್ ಯಾಕ್ರಿ ಕಂಪ್ಲೇಂಟ್ ಕೊಟ್ಟಿಲ್ಲ? ಈ ದೇಶದ ಪ್ರಧಾನಮಂತ್ರಿ ಕಾಂಗ್ರೆಸ್ ಅವ್ರಿಗೆ ಪ್ರಧಾನಮಂತ್ರಿ ಅಲ್ವಾ?
ಯಾವ ಕಂಪ್ಲೇಂಟ್ ಕೊಡ್ಬೇಕಾಗತ್ತೆ? ನಿಮ್ಮ ನಿಮ್ಮ ಬೇಕಾದ್ರೆ ಕೊಡೋಣ, ಅದಕ್ಕೆ ಚಿಂತೆ ಇಲ್ಲ ನಮ್ಗೆ. ನಿಮ್ಮ ಮೇಲೆ ಚಿಂತೆ ಕಂಪ್ಲೇಂಟ್ ಕೊಡ್ತೀವಿ ನಾವು.
ಅಲ್ಲ, ಈ ದೇಶದ ಪ್ರಧಾನಮಂತ್ರಿ ಕಾಂಗ್ರೆಸ್ ಅವ್ರಿಗೆ ಪ್ರಧಾನಮಂತ್ರಿ ಅಲ್ವಾ? ಹೇಳ್ಬೇಡಿ ಹಾಗೆ. ಕಾಂಗ್ರೆಸ್ ಅವ್ರಿಗೆ ಮೋದಿ ಅವರು ಪ್ರಧಾನಮಂತ್ರಿ ಅಲ್ಲ ಅಂತ ಹೇಳಿ ನೀವು.
ಇಲ್ಲ, ಅದ್ರ ಅದ್ರ ಅದನ್ನ ನಾವ್ ಹೇಳಕ್ ಅದನ್ನ ಹೇಳೋದಕ್ಕೆ ತಯಾರಾಗಿಲ್ಲ.
ಯಾಕೆ ನೀವೇನ್ ಪಾಕಿಸ್ತಾನಕ್ಕೆ ಸೇರಿದವ್ರೆ? ನೀವೆಲ್ಲ? ನೀವೇನ್ ಪಾಕಿಸ್ತಾನಕ್ಕೆ ಸೇರಿದವರ ನೀವೆಲ್ಲ?
ನೀವು ಬೇಕಾದ್ರೆ ನೀವು ಮನಮೋಹನ್ ಸಿಂಗ್ ಅವ್ರ ಬಗ್ಗೆ ಹೇಳಿದ್ದನ್ನ ನಾನು ಇವಾಗ ನೆನ್ಸ್ಕೋಬೇಕಾಗತ್ತೆ. ನಾವು ಅಂತ ಕೀಳ್ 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 ಮಟ್ಟದ ಜನ ಅಲ್ಲ, ಬಿಜೆಪಿ ತರ ನಾವು ಅಷ್ಟು ಕೀಳ್ ಮಟ್ಟದ ಜನ ಅಲ್ಲ, ಆಯ್ತಾ?
ಇಲ್ಲ, ನೀವೇನಾರ ಹೇಳಿ, ನೀವೇನ್ ಪಾಕಿಸ್ತಾನಕ್ಕೆ ಸೇರಿದವರ ಹೇಳಿ ನೀವು.
ನಾವ್ ನಾವು ಯಾವತ್ತೂ ಕೂಡ ಪ್ರಧಾನಮಂತ್ರಿಯ ಹುದ್ದೆಯನ್ನ ನಾವು ಯಾವತ್ತೂ ಕೂಡ ನಾವು ಗೌರವ ಕೊಟ್ಟೆ ಕೊಡ್ತೀವಿ. ವ್ಯಕ್ತಿ ಬಗ್ಗೆ ಗೌರವ ಕೊಡ್ಲಿಕ್ಕಿಲ್ಲ, ಬಟ್ ಹುದ್ದೆಗಂತೂ ಕೊಟ್ಟೆ ಕೊಡ್ತೀವಿ, ಆಯ್ತಾ? ಸೊ ಅದನ್ನ ನೀವು ಮರ್ತು ಬಿಡಿ. ನೀವು ನೀವು ಡಾಕ್ಟರ್ ಮನಮೋಹನ್ ಸಿಂಗ್ ಬಗ್ಗೆ ಕೇವಲವಾಗಿ ಮಾತಾಡ್ತಿದ್ದ ಹಾಗೆ ನಾವ್ ಯಾವತ್ತೂ ಕೂಡ ಮಾತಾಡಲ್ಲ.
ಅಲ್ಲ, ನಾವು ಕೇವಲ ಮಾತಾಡೋದಲ್ಲ ರೀ, ನಿಮ್ ರಾಹುಲ್ ಗಾಂಧಿನೇ ನಿಮ್ಮ ಕ್ಯಾಬಿನೆಟ್ ಡಿಸಿಷನ್ ಹರಿದು ಮುಖಕ್ಕೆ ಎಸ್ತಿದ್ರಲ್ಲ, ನಾವೇನ್ ಮಾತಾಡೋದು?
ಅದಕ್ಕೋಸ್ಕರ ಅದಕ್ಕೋಸ್ಕರ ಯಾವುದು
ನಿಮ್ ರಾಹುಲ್ ಗಾಂಧಿ ಅವ್ರು ಏನ್ ಮಾಡಿದ್ರು ಮನಮೋಹನ್ ಸಿಂಗ್ ಅವ್ರಿಗೆ?
ಇಲ್ಲ, ನಾನು ಏನು ಮಾಡಿಲ್ಲ, ತುಂಬಾ ಗೌರವದಿಂದ ನೋಡ್ಕೊಂಡಿದ್ದಾರೆ. ನಿಮ್ ಮಾತು ಕೇಳಿಲ್ಲ ಅವರು,
ಯಾರು ಬಹಳ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಬಹಳ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ರಾಹುಲ್ ಗಾಂಧಿ ಅವರು.
ತುಂಬಾ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ.
ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಕ್ಯಾಬಿನೆಟ್ ಡಿಸಿಷನ್ ಹರಿದಾಕಿದ್ ನಾವು ನೋಡಿಲ್ವಾ?
ಹೌದು, ಅದು ಅದು ನೀವೆಲ್ಲ ಈ ಕನ್ವಿಕ್ಟೆಡ್ ಲೆಜಿಸ್ಲೇಟರ್ಸ್ ನೀವು ಸಪೋರ್ಟ್ ಮಾಡ್ಬೇಕು ಅಂತಿದ್ದಾಗ ಅದ್ರ ಬಗ್ಗೆ ನಾವು ಕ್ರಮ ತಗೋಬೇಕಾಗಿತ್ತು, ಮಾಡಿದೀವಿ ಸತ್ಯ.
ಅದೆಲ್ಲ ಇರ್ಲಿ ಬಿಡ್ರಿ, ನೀವು ಮನಮೋಹನ್ ಸಿಂಗ್ ಅಂತ ತಗೊಂಡ್ಬರ್ತೀರಿ, ಇಲ್ಲಿ ಇಲ್ಲಿ ಗುಂಡಿಟ್ಟು ಕೊಲ್ಲಿ ಅಂತ ಹೇಳಿ.
ಇಲ್ಲ ಇಲ್ಲ ಇಲ್ಲಾಂದ್ರೆ ನೀವು ಕನ್ವಿಕ್ಟೆಡ್ ಲೆಜಿಸ್ಲೇಟರ್ಸ್ ನೀವು ನಿಮ್ ನಿಮ್ ನಿಮ್ಮ ಅರ್ಧಕ್ಕರ್ಧ ಕ್ಯಾಬಿನೆಟ್ ಎಲ್ಲ ಜೈಲಲ್ಲಿ ಇದ್ರಲ್ಲ, ಅರ್ಧ ಅರ್ಧ ಅರ್ಧಕ್ಕರ್ಧ ಕ್ಯಾಬಿನೆಟ್ ಎಲ್ಲ ಜೈಲಲ್ಲಿ ಇದ್ರಲ್ಲ, ಅದ್ ಅದಕ್ಕೋಸ್ಕರ ನಿಮ್ಗೆ ಮ್ಯಾಕ್ಸಿಮಮ್ ಪ್ರೊಟೆಕ್ಷನ್ ಸಿಗ್ತಿದೆ.
ಇಲ್ರಿ ವಕೀಲ್ರೆ, ನೀವು ಕೇಸ್ ಕೇಸ್ ಚೇಂಜ್ ಮಾಡಬೇಡಿ. ಇಲ್ಲಿ ಹೇಳಿ, ಈಗ ಇಲ್ಲಿ ಹೇಳಿ, ನಾವು ಮನಮೋಹನ್ ಸಿಂಗ್ ಅವ್ರನ್ನ ಕೊಲ್ಲಿ ಅಂತ ಯಾವ ತರ ಮಾತಾಡಿದೀವೇನ್ರಿ?
ಅಮಿತ್ ಶಾ ಸೇರಿ ಅಮಿತ್ ಶಾ ಸೇರಿ ಎಲ್ಲ ಕಳ್ಳರೇ ತಾನೆ ನಿಮ್ಮಲ್ಲಿ, ಕಳ್ಳರು ಸುಳ್ರು ದಗಾಕೋರ್ರೆ ತಾನೆ.
ಕೇಳ್ರಿ, ನೀವೇನ್ ಸ್ವಚ್ಛ ಇದ್ದೀರಿ ಅಂತ ಪ್ರಪಂಚಕ್ಕೆ ಗೊತ್ತಿದೆ. ನಿಮ್ಮ ಇಬ್ರು, ನಿಮ್ಮ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಇಬ್ರು ಬೇಲ್ ಮೇಲಿದ್ದಾರೆ.
ಹಾ, ಅಮಿತ್ ಶಾ ಅವ್ರ ಮೇಲೆ ಏನ್ ಕೇಸ್ ಇತ್ತು ಹೇಳಿ?
ಐದೈದು ಸಾವಿರ ಕೋಟಿ ರೂಪಾಯಿ ಹಗರಣದಲ್ಲಿ, ಐದೈದು ಸಾವಿರ ಕೋಟಿ ರೂಪಾಯಿ ಹಗರಣದಲ್ಲಿ ನ್ಯಾಷನಲ್ ಹೆರಾಲ್ಡ್ ಕೇಸಲ್ಲಿ ಇಬ್ರು ಬೇಲ್ನಲ್ಲಿ ಈಚೆ ಬಂದಿದ್ದಾರೆ.
ಅಮಿತ್ ಶಾ ಮೇಲೆ ಕೊಲೆ ಪ್ರಕರಣ ಇತ್ತೋ ಇಲ್ವೋ ಹೇಳಿ? ಅದ್ ಸರಿ, ಅಮಿತ್ ಶಾ ಮೇಲೆ ಅಮಿತ್ ಶಾ ಮೇಲೆ ಕೊಲೆ ಪ್ರಕರಣ ಇತ್ತೋ ಇಲ್ವೋ ಹೇಳಿ?
ಏನ್ ಮಾತಾಡ್ತಾ ಇದ್ದೀರಿ ನೀವು?
ನರೇಂದ್ರ ಮೋದಿ ಅವ್ರ ಬಗ್ಗೆ ಕೊಲೆ ಪ್ರಕರಣ ಇತ್ತೋ ಹೇಳಿ ಇಲ್ವೋ ಹೇಳಿ?
ಅಲ್ಲ, ಏನ್ ನೀವು ಸುಳ್ಳು ಕೇಸ್ ಹಾಕ್ಬಿಟ್ರೆ ಏನಂತ ಮೊನ್ನೆ ಬಂತು ಬಾಂಬೆ ಕೋರ್ಟ್ ನಲ್ಲಿ, ಸಿಬಿಐ ಕೋರ್ಟ್ ನಲ್ಲಿ ಏನಂತ ಬಂತ್ರಿ?
ಅದೇ ಮತ್ತೆ ಕೇಸ್ ಇತ್ತೋ ಇಲ್ವೋ ಅದೇ ಹೇಳಿ, ಈ ಕೇಸ್ ಇತ್ತೋ ಇಲ್ವೋ ಹೇಳಿ ಅದನ್ನ.
ಸಿಬಿಐ ಕೋರ್ಟ್ ನಲ್ಲಿ ಏನಂತ ಬಂತ್ರಿ? All concocted, all concocted, all fabricated ಅಂತ ಬಂತು.
ಅದಕ್ಕೋಸ್ಕರ ನೀವು ಅವ್ರನ್ನ ಅವ್ರನ್ನೆಲ್ಲ ಉಳಿಸ್ಕೊಳ್ಳೋದಕ್ಕೆ ಅದ್ ಅದನ್ನೆಲ್ಲ ಉಳಿಸ್ಕೊಳ್ಳೋದಕ್ಕೆ ನೀವು ಒಂದು ಬಿಲ್ ಮಾಡಿದ್ರಿ, ಅದನ್ನ ರಾಹುಲ್ ಗಾಂಧಿ ಹರಿದಾಕಿದ್ರು, ಅದನ್ನ ತಪ್ಪೇನ್ ಮಾಡಿದ್ರು?
ಜಡ್ಜ್ ಹೇಳಿದ್ರಲ್ಲ ಅದನ್ನ. ಅದೇನಾರ ಇರ್ಲಿ, ಈಗ ಹೇಳಿ, ಇಲ್ಲಿ ಈ ದೇಶದ ಪ್ರಧಾನಮಂತ್ರಿಗಳನ್ನ ಕೊಲ್ಲಬೇಕು ಅಂತ ಹೇಳಿ, ಕೊಲ್ಲಬೇಕು ಅಂತ ಹೇಳಿ ನಿಮ್ಮ ಒಬ್ಬ ಕಾಂಗ್ರೆಸ್ ನಾಯಕ ಪಾರ್ಟಿ ಆಫೀಸ್ ನಲ್ಲಿ ಆದೇಶ ಕೊಡ್ತಾನೆ, ಹೆಂಗ್ರಿ ಒಪ್ಕೋತೀರಾ ಅದನ್ನ ನೀವು?
ಹಾ, ಯಾವ್ದನ್ನ ಯಾರು ಪಾಲನೆ ಮಾಡಿದಾರೆ ಅದನ್ನ? ಯಾರು ಪಾಲನೆ ಮಾಡಿದ್ದಾರೆ? ನಿಮ್ಮವ್ರು ಯಾರು ಪಾಲನೆ ಮಾಡಕ್ ಹೊರಟಿದಾರಾ?
ಅಲ್ಲ, ಪಾಲನೆ ಪಾಲನೆ ಮಾಡಕ್ ಬಿಡ್ಬೇಕಲ್ಲ.
ನಿಮ್ಮವರೇ ತಾನೇ ಮಹಾತ್ಮ ಗಾಂಧಿ ಕೊಂದಾಕಿರೋದು
ನಾವು ಪಾಕಿಸ್ತಾನದವರೇ ಪಾಲನೆ ಮಾಡಕ್ ಬಿಟ್ಟಿಲ್ಲ, ನೀವೇನ್ ಪಾಲನೆ ಮಾಡೋರು ಅದನ್ನ?
ಅಲ್ಲ. ಅದಕ್ಕೋಸ್ಕರ ನೀವು ಪಾಲನೆ ಮಾಡಿದ್ರೆ ನಿಮ್ಮವ್ರು ಇರ್ತಾರಲ್ಲ, Mahatma Gandhi ಕೊಂದವ್ರು ಯಾರು?
ಪಾಲನೆ ಮಾಡೋದ್ರಲ್ಲಿ ನಿಮ್ ಇಂಟೆನ್ಷನ್ ಏನ್ ಹೇಳಿ? What is your intention sir? Leave it. What is your intention? Is it criminal conspiracy?
ಯಾವ್ದ್ರ ಬಗ್ಗೆ Criminal conspiracy case ಹಾಕಿ ನೋಡೋಣ, Case ಹಾಕಿ ನೋಡೋಣ, ಪೊಲೀಸ್ನವ್ರು ನೋಡ್ತಾರೆ ಅದನ್ನ,
Are you involved? Are you involved? It's a criminal intention. It's criminal conspiracy. Sections of I P C are intra
ನೋಡೋಣ, ಪೊಲೀಸ್ನವ್ರು ಪೊಲೀಸ್ನವ್ರು ನೋಡ್ತಾರೆ ಅದನ್ನ.
ಅಲ್ಲಿ ಪೊಲೀಸರು ನೋಡ್ಲಿ, ಇಂಥ ಕೆಲಸಗಳು ಮಾಡ್ಕೊಂಡು ಅಡ್ಡಾಡ್ತೀರಲ್ರಿ. ಈ ದೇಶದ ಅತ್ಯಂತ ಶ್ರೇಷ್ಠ ಪಾರ್ಟಿ, ಈ ದೇಶದ ಅತ್ಯಂತ ಶ್ರೇಷ್ಠ ಪಾರ್ಟಿ
ಅದೇ ನಿಮ್ಮ ನಿಮ್ ನಿಮ್ ನಿಮ್ಮವ್ರೇನ್ ಕಮ್ಮಿ ಮಾಡಿದಾರಾ? ಅಲ್ಲ, ಅಮಿತ್ ಶಾ ಮೇಲೆ ಹದಿನೇಳು ಹದಿನೇಳು ಮರ್ಡರ್ ಪ್ರಕರಣ ಇತ್ತೋ ಇಲ್ವೋ? ಸೆವೆಂಟೀನ್ ಕೇಸಸ್ ಆಫ್ ಮರ್ಡರ್ ಇತ್ತೋ ಇಲ್ವೋ?
ಅಲ್ಲ ಬಿಡ್ರಿ, ನೀವು ಇಡೀ ದೇಶದ ಏನ್ ಮಾತಾಡ್ತೀರಿ ನೀವು?
ಸುಳ್ಳ ನಾವು
ಯಾರ ಮೇಲೆ ಮಾತಾಡ್ತಾ ಇದ್ದೀರಿ ನೀವು?
ಅಂತವ್ರನ್ನ ನೀವು ರಾಷ್ಟ್ರಾಧ್ಯಕ್ಷರು ಮಾಡಿದಿರಲ್ಲ ನೀವು, ಕೊಲೆ ಪ್ರಕರಣದ ಎಕ್ಸ್ಪರ್ಟ್ ನ.
ಯಾರ ಮೇಲೆ ಮಾತಾಡ್ತಾ ಇದ್ದೀರಿ ಹೇಳಿ? ಈ ದೇಶದ ಪ್ರಧಾನಮಂತ್ರಿ ಮೇಲೆ ಕೊಳ್ಳೋ ವಿಷಯ ಮಾತಾಡ್ತೀರಿ, ಮತ್ತೆ ಅದನ್ನ ಬಹಳ ದೊಡ್ಡದಾಗಿ ಸಮರ್ಥನೆ ಮಾಡ್ಕೋತೀರಿ ಬಂದು ಸಾರ್ವಜನಿಕ ವೇದಿಕೆಗಳಲ್ಲಿ.
ಅಲ್ಲ, ಯಾರು ಸಮರ್ಥನೆ ಮಾಡಿಲ್ಲ ಸ್ವಾಮಿ, ಪೊಲೀಸ್ನವ್ರು ನೋಡ್ತಾರೆ ವಿಷಯ.
ಇವತ್ತು ನೀವು ಸಮರ್ಥನೆ ಮಾಡ್ತಾ ಇದ್ದೀರಲ್ಲ, ಮತ್ತಿನ್ನೇನ್ ಮಾತಾಡ್ತಾ ಇದ್ದೀರಿ ನೀವು?
ಅಲ್ಲ, ನಾವು ನಿಮ್ ಬಗ್ಗೆ ಮಾತಾಡ್ತಿರೋದು, ನಿಮ್ಮ ಅಮಿತ್ ಅಮಿತ್ ಶಾ ಮತ್ತೆ ಮೋದಿ ಅವ್ರ ಬಗ್ಗೆ
ಹೇಳ್ರಿ. It is shame on Belur Gopalakrishna, it is shame on Congress, we accept, we we tender unconditional apology ಅಂತ ಹೇಳ್ರಿ ನೀವು.
ಅಲ್ಲ. same on BJP ಅಂತವ್ರು ನೀವು ಮಾಡಿ ಕೂರ್ಸಿದ್ರಲ್ಲ, ಒಬ್ರನ್ನ ಪ್ರಧಾನ ಮಂತ್ರಿ ಮಾಡಿದೀರ, ಇನ್ನೊಬ್ರನ್ನ ನೀವು ರಾಷ್ಟ್ರಾಧ್ಯಕ್ಷ ಮಾಡಿದೀರ.
ಓಕೆ ಓಕೆ ಬ್ರಿಜೇಶ್ ಕಾಳಪ್ಪ ಅವರೇ, ಗೋ ಮಧುಸೂದನ್ ಅವರೇ, ಮತ್ತೊಂದು ಟ್ವೀಟ್ ಮಾಡಿದೆ ಈಗ ಬಿಜೆಪಿ.
ಅನ್ಕಂಡೀಷನಲ್ ಅಪಾಲಜಿ ಅಂತ ಹೇಳ್ರಿ.
ಸೊ ದ್ವೇಷದ ರಾಜಕಾರಣ ಬೆಂಬಲಿಸಲ್ಲ ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ರಲ್ಲ, ರಾಹುಲ್ ಗಾಂಧಿಗೆ ಟ್ಯಾಗ್ ಮಾಡಿ ಈಗ ಟ್ವೀಟ್ ಮಾಡಿದ್ದಾರೆ, ನಿಮ್ಮ ಪಕ್ಷದ ನಾಯಕ ಇಂತ ಹೇಳಿಕೆ ಕೊಟ್ಟಿದ್ದಾರೆ, ಏನ್ ಕ್ರಮ ಹಂಗಂದ್ರೆ ಕೈಗೊಳ್ತೀರಾ ಅಂತ.
ಹ್ಮ್ ಓಕೆ, ನೋಡೋಣ ಮೇಡಮ್, ಪೊಲೀಸ್ನವರು ಅದನ್ನ ಕ್ರಮ ತಗೋಬೇಕಾಗಿರುತ್ತೆ, ಕಾಂಗ್ರೆಸ್ ಪಕ್ಷ ತಗೊಳಕ್ಕಾಗಲ್ಲ.
ಹಾ ಹಾ
ನೋಡೋಣ, ಪೊಲೀಸ್ನವ್ರು ಏನ್ ಕ್ರಮ ತಗೋತಾರೆ ನೋಡೋಣ. Okay, thank you.
Okay Brijesh Kalappa ಅವರೇ, ಒಂದ್ ನಿಮಿಷ. ಗೋ ಮಧುಸೂದನ್ ಅವರೇ, ಬ್ರಿಜೇಶ್ ಕಾಳಪ್ಪ ಅವ್ರು ಕೇಳ್ತಾ ಇದ್ರು, ಬಿಜೆಪಿ ಅವರು ಇಂಥ ವಿಡಿಯೋನ ಎಡಿಟಿಂಗ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ಗಳು ಹುಡುಕಿ ಹುಡುಕಿ ಮಾಡ್ತಾರೆ, ಬಹುಶಃ ಒಂದ್ ತಿಂಗಳು ತಗೊಂಡಿದ್ದು ಅದನ್ನ ಎಡಿಟ್ ಮಾಡಕ್ಕೆ ಅವ್ರಿಗೆ ಬೇಕಾಗಿತ್ತೇನೋ ಟೈಮ್ ಅಂತ ಕೇಳ್ತಾ ಇದ್ರು ಆಗ್ಲೇ ಆರೋಪ.
ಹಾಗಾದ್ರೆ ಹಾಗಾದ್ರೆ ಸರ್ಕಾರ ಇವ್ರದ್ದೇ ಇದೆ, ಈ ಈ ವಿಡಿಯೋ ಇದು ಕನ್ಕಾಕ್ಟೆಡ್ ವಿಡಿಯೋ ಅಂತ ಪೊಲೀಸ್ ಕಂಪ್ಲೇಂಟ್ ಲಾಡ್ಜ್ ಮಾಡಕ್ ಹೇಳಿ ಅವ್ರಿಗೆ.
ಕೇಳಿಸ್ತಾ ಬ್ರಿಜೇಶ್ ಕಾಳಪ್ಪ ಅವರೇ?
Let let Congress lodge a complaint that this is a concocted video.
Okay, ನೋಡೋಣ madam, ನೋಡೋಣ ಪೊಲೀಸ್ನವ್ರು ಏನ್ ರಿಪೋರ್ಟ್ ಕೊಡ್ತಾರೆ ಹೇಳಿ ನೋಡೋಣ.
Let them let them file a complaint against this.
Okay, ಅಂದ್ರೆ ಕಾನೂನಾತ್ಮಕವಾಗಿ ಹೋರಾಟ ಆಗ್ಲಿ ಅಂತ ಬ್ರಿಜೇಶ್ ಕಾಳಪ್ಪ ಅವ್ರು ಹೇಳ್ತಾರೆ. ಪಾರ್ಟಿಗಿಂತಲೂ ಪೊಲೀಸರು ಏನ್ ಕ್ರಮ ಕೈಗೊಳ್ತಾರೆ ನೋಡೋಣ ಅಂತ ಅವ್ರು ಹೇಳ್ತಾರೆ. ಪಕ್ಷದ ವತಿಯಿಂದ ಏನ್ ಕ್ರಮ ಆಗ್ಬೇಕು ಅಂತ ಹಂಗಾರೆ ಬಿಜೆಪಿ ಆಗ್ರಹ ಮಾಡುತ್ತೆ ಗೋ ಮಧುಸೂದನ್ ಅವರೇ.
ಅಲ್ಲ ಮೇಡಮ್, ಪಕ್ಷದಿಂದ ಏನು ಇವರೆಲ್ಲ ಮಾತಾಡ್ತಾ ಇರೋದು ಕೇಳ್ತಾ ಇಲ್ವಾ?
ಹ್ಮ್ ಹ್ಮ್
ಏನ್ ಕ್ರಮನೂ ಆಗಲ್ಲ. belur gopalakrishna ಇವ್ರ ಮನಸ್ಸಿನಲ್ಲಿ ಹೀರೋ ಅಷ್ಟೇನೆ.
ಹ
ಪಾರ್ಟಿ ಆಫೀಸಲ್ಲೇ ಇಂಥ ಘಟನೆ ನಡೆದು ಇವ್ರ ಕಂಪ್ಲೇಂಟ್ ಇವ್ರ ಕಂಪ್ಲೇಂಟ್ ಲಾಡ್ಜ್ ಮಾಡಬೇಕಾಗಿತ್ತು.
ಹ
ಇವ್ರ ಆಫೀಸಲ್ಲಿ ನಡೆದಿರೋ ಘಟನೆ ಇದು.
ಹ್ಮ್
ಒಂದ್ ತಿಂಗಳಿಂದ ಇಂಥ ಇಂಥ ಸೆಡಿಷನ್ ನಡೆದಿರುವಂತದ್ದನ್ನ ಇವರು ಸಪ್ರೆಸ್ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ.
ಹ್ಮ್
ಈಗ ಮೀಡಿಯಾನಲ್ಲಿ ಈಚೆ ಬಂದಿದೆ, ಆ ಕಾರಣಕ್ಕೋಸ್ಕರ ಈಗ ಮಾತಾಡ್ತಾ ಇದ್ದಾರೆ ಅವರು.
ಹ್ಮ್ ಹ್ಮ್
ಅವರೇನ್ ಕ್ರಮ ತೆಗೆದುಕೋತಾರೆ? ಮತ್ತೆ ಸರ್ಕಾರ ಅವ್ರದೇನೆ,
ಹ್ಮ್ ಓಕೆ ಓಕೆ
ಏನ್ ಕ್ರಮ ತೆಗೆದುಕೋತಾರೆ? ಗೃಹ ಮಂತ್ರಿ ಅವರ ಪಾರ್ಟಿಯವರೇನೆ.
ಹ್ಮ್ ಓಕೆ ಮುಂದೆ ಯಾವ ರೀತಿ ಇದು ಹೋರಾಟಕ್ಕೆ ಹಾದಿ ಆಗುತ್ತೆ ನೋಡೋಣ. ಮೋದಿಗೆ ಗುಂಡಿಕ್ಕಿ ಎಂಬ ಬೇಳೂರು ಹಳೆ ವಿಡಿಯೋವನ್ನ ಈಗ ರಾಹುಲ್ ಗಾಂಧಿಗೂ ಟ್ವೀಟ್ ಮಾಡಿದೆ ಬಿಜೆಪಿ, ಟ್ಯಾಗ್ ಮಾಡಿದೆ. ಇನ್ನೊಂದು ಕಡೆ ನಗರ ಪೊಲೀಸ್ ಆಯುಕ್ತರಿಗೂ ಕೂಡ ವಿಡಿಯೋನ ಟ್ಯಾಗ್ ಮಾಡಿ ಕ್ರಮ ಆಗಬೇಕು ಅನ್ನೋ ಆಗ್ರಹವನ್ನ ಬಿಜೆಪಿ ಇದೀಗ ಮಾಡ್ತಾ ಇದೆ. ಫಸ್ಟ್ ಹಳೆ ವಿಡಿಯೋನ ಇಟ್ಬಿಟ್ಟು ಪಕ್ಷದವರು ಒಂದು ತಿಂಗಳಿಂದ ಸರ್ಕಾರದವರು ಏನ್ ಕ್ರಮ ಕೈಗೊಂಡಿದ್ದೀರಿ ಅನ್ನೋ ಪ್ರಶ್ನೆಯನ್ನ ಬಿಜೆಪಿ ಮಾಡ್ತು. ಸೊ ಈ ವಿಡಿಯೋ ಸಾಕಷ್ಟು ವೈರಲ್ ಆಗೋಕ್ ಶುರು ಆದ್ಮೇಲೆ ನೇರವಾಗಿ ರಾಹುಲ್ ಗಾಂಧಿ ಅವರಿಗೆ ಟ್ಯಾಗ್ ಮಾಡಿ ನಿಮ್ಮ ಪಕ್ಷದ ಒಬ್ಬ ನಾಯಕ ಈ ರೀತಿಯಾಗಿ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ, ಮೋದಿಯನ್ನೇ ಹತ್ಯೆ ಮಾಡ್ಬೇಕು ಅಂತ ಹೇಳ್ತಾರೆ ಅಂತಂದ್ರೆ ಸೊ ಇವ್ರ ಮೇಲೆ ಏನ್ ಕ್ರಮ ಕೈಗೊಳ್ತೀರಾ ಹಂಗಾದ್ರೆ ನೀವು ಅಂತ ರಾಹುಲ್ ಗಾಂಧಿಗೂ ಪ್ರಶ್ನೆಯನ್ನ ಮಾಡಿದ್ದಾರೆ. ಇದೀಗ ಪೊಲೀಸ್ ಆಯುಕ್ತರಿಗೂ ಕೂಡ ವಿಡಿಯೋನ ಟ್ಯಾಗ್ ಮಾಡಿ ಕ್ರಮವನ್ನ ಕೈಗೊಳ್ಳಬೇಕು ಅನ್ನೋ ಆಗ್ರಹವನ್ನ ಬಿಜೆಪಿ ಮಾಡಿದೆ.
ಅವ್ರೇನಾದ್ರೂ ನಮ್ಮ ಗಾಂಧೀಜಿಯವ್ರನ್ನ ಕೊಲೆ ಮಾಡಿದಂತ ನಾಥಾರಾಮ್ ಗೋಡ್ಸೆ ಬಗ್ಗೆ ಮಾತಾಡ್ತಾರೆ ಇವತ್ತು, ಅಂತವರು ಈ ದೇಶದಲ್ಲಿ ಇರಬಾರದು ಸ್ನೇಹಿತರೆ. ಅವ್ರೇನಾದ್ರೂ ಈ ಪ್ರಜಾಪ್ರಭುತ್ವ ಕಗ್ಗೋಲೆ ಮಾಡಕ್ ಹೊರಟ್ರೆ ಬಹುಶಃ ನಿಮಗೆ ತಾಕತ್ತಿದ್ರೆ ನಿಮ್ಮ ಮೋದಿಯವ್ರನ್ನ ಗುಂಡಿಟ್ಟು ಸಾಯಿಸ್ರಿ, ಈ ದೇಶದಲ್ಲಿ ಬೇರೆ ಯಾರು ನೀವು ಸಾಯಿಸಕ್ ಹೋಗ್ಬೇಡಿ ಇವತ್ತು ಅಂತ ಈ ಮಾತನ್ನು ಹೇಳಿ. ನಮ್ಮ ಗಾಂಧೀಜಿಯವ್ರನ್ನ ಕೊಲೆ ಮಾಡಿದಂತ ನಾಥಾರಾಮ್ ಗೋಡ್ಸೆ ಬಗ್ಗೆ ಮಾತಾಡ್ತಾರೆ ಇವತ್ತು, ಅಂತವರು ಈ ದೇಶದಲ್ಲಿ ಇರಬಾರದು ಸ್ನೇಹಿತರೆ. ಅವ್ರೇನಾದ್ರೂ ಈ ಪ್ರಜಾಪ್ರಭುತ್ವ ಕಗ್ಗೋಲೆ ಮಾಡಕ್ ಹೊರಟ್ರೆ ಬಹುಶಃ ನಿಮಗೆ ತಾಕತ್ತಿದ್ರೆ ನಿಮ್ಮ ಮೋದಿಯವ್ರನ್ನ ಗುಂಡಿಟ್ಟು ಸಾಯಿಸ್ರಿ, ಈ ದೇಶದಲ್ಲಿ ಬೇರೆ ಯಾರು ನೀವು ಸಾಯಿಸಕ್ ಹೋಗ್ಬೇಡಿ ಇವತ್ತು ಅಂತ ಈ ಮಾತನ್ನು ಹೇಳಿ.
ಇದು ಕಳೆದ ತಿಂಗಳು ನಾಲ್ಕನೇ ತಾರೀಕು belur gopalakrishna ಅವರು ಕೊಟ್ಟಂತ ಒಂದು ಸ್ಟೇಟ್ಮೆಂಟ್. ಬಟ್ ಇವತ್ತು ಈ ವಿಡಿಯೋ ಸಾಕಷ್ಟು ವೈರಲ್ ಆಗ್ತಾ ಇದೆ. ಬಿಜೆಪಿ ಈ ಹಳೆ ವಿಡಿಯೋನ ಇಟ್ಕೊಂಡು ಒಂದು ತಿಂಗಳಾಯ್ತು, ಪಕ್ಷದವ್ರು ಏನ್ ಮಾಡ್ತಿದ್ದಾರೆ, ಕಾಂಗ್ರೆಸ್ನವರು, ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ, ಓಪನ್ ಆಗಿ ಪ್ರಧಾನಿ ಹುದ್ದೆಯಲ್ಲಿರುವಂತ ಮೋದಿ ಅವರನ್ನೇ ಹತ್ಯೆ ಮಾಡಿ ಅಂತ ನೇರವಾಗಿ ಕರೆ ಕೊಡ್ತಾರೆ, ಹೇಳ್ತಾರೆ ಅಂತಂದ್ರೆ ಸೊ ಕಾನೂನು ಕ್ರಮ ಹಾಗಾದ್ರೆ ಇಲ್ವಾ, ಪಕ್ಷದಿಂದಲೂ ಕ್ರಮ ಆಗ್ಬೇಕು ಅನ್ನೋ ಆಗ್ರಹವನ್ನ ಬಿಜೆಪಿ ಈಗ ಟ್ವೀಟ್ ಮಾಡೋ ಮುಖಾಂತರ ಮಾಡ್ತಾ ಇದೆ. ಪದೇ ಪದೇ ಈಗ ಟ್ವೀಟ್ ಮಾಡ್ತಾ ಇದೆ. ರಾಹುಲ್ ಗಾಂಧಿ ಅವ್ರಿಗೂ ಟ್ಯಾಗ್ ಮಾಡಿದ್ದಾಯ್ತು, ಇದೀಗ ನಗರ ಪೊಲೀಸ್ ಆಯುಕ್ತರಿಗೂ ಕೂಡ ಈ ಹಳೆ ವಿಡಿಯೋನ ಈಗ ಟ್ಯಾಗ್ ಮಾಡಿದೆ ಬಿಜೆಪಿ. ಕ್ರಮ ಆಗ್ಬೇಕು belur gopalakrishna ವಿರುದ್ಧ ಅನ್ನೋ ಆಗ್ರಹವನ್ನ ಬಿಜೆಪಿ ಮಾಡ್ತಾ ಇದೆ. ಬಟ್ ಇವಾಗ ಕಾಂಗ್ರೆಸ್ ನಾಯಕರು ಮಾತಾಡ್ತಾ ಇದ್ರು, ಬಿಜೆಪಿ ನಾಯಕರು ಮಾತಾಡ್ತಾ ಇದ್ರು, ಒಂದು ತಿಂಗಳಾಗಿದ್ರು ಕೂಡ ಈ ವಿಡಿಯೋ ನಮ್ಗೆ ಸಿಕ್ಕಿರ್ಲಿಲ್ಲ, ಗೊತ್ತಿರ್ಲಿಲ್ಲ. ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇತ್ತು, ಇವತ್ತು ಸಿಕ್ತು. ಸೊ ಈ ರೀತಿ ಸ್ಟೇಟ್ಮೆಂಟ್ ಕೊಟ್ಟಿರೋದು ತಪ್ಪು ಅಂತ ಬಿಜೆಪಿ ಅವ್ರು ಹೇಳ್ತಿದ್ರೆ, ಕಾಂಗ್ರೆಸ್ ಅವರು ಒಂದು ತಿಂಗಳಿಂದ ಹಾಗಾದ್ರೆ ಇವ್ರು ಏನ್ ಮಾಡ್ತಾ ಇದ್ರು, ಬಹುಶಃ ಎಡಿಟಿಂಗ್ ಮಾಡಿರಬಹುದು, ಅದರಲ್ಲಿ ಎಕ್ಸ್ಪರ್ಟ್ಗಳು ಬಿಜೆಪಿ ಅವರು ಅನ್ನೋ ಆರೋಪವನ್ನ ಕಾಂಗ್ರೆಸ್ ಅವರು ಮಾಡ್ತಾ ಇದ್ದಾರೆ. ಕಾನೂನಾತ್ಮಕವಾಗಿ ಹೋರಾಟ ಮಾಡ್ಲಿ ಅಂತ ಕಾಂಗ್ರೆಸ್ ಅವರು ಹೇಳ್ತಾ ಇದ್ರೆ, ಫಸ್ಟ್ ಈ ರೀತಿಯಾಗಿ ಸಾರ್ವಜನಿಕವಾಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದೇ ತಪ್ಪು, ಪಕ್ಷದಿಂದಲೂ ಕೂಡ ಕ್ರಮ ಆಗಬೇಕು ಅನ್ನೋ ಆಗ್ರಹ ಬಿಜೆಪಿ ನಾಯಕರದ್ದು.
ನಾರ್ಮಲ್ ಆದಂತ ಸಿಚುವೇಶನ್ ಅಲ್ಲಿ ಸಂದರ್ಭದಲ್ಲೇ ರಾಜಕಾರಣಿಗಳು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ರೆ ಅದನ್ನೇ ಹಗ್ಗ ಜಗ್ಗಾಟ ತರ ಜಿದ್ದಾಜಿದ್ದಿಗೆಲ್ಲ ಕಾರಣವಾಗ್ಬಿಡುತ್ತೆ. ಬಟ್ ಈಗ ಎಲೆಕ್ಷನ್ ಟೈಮ್ ನಲ್ಲಿ ಮೋದಿ ಹತ್ಯೆ ಮಾಡಿ ಅಂತ ನೇರವಾಗಿ ಕರೆಯನ್ನ ಕೊಟ್ಟಿರೋದು ಸಾಕಷ್ಟು ಚರ್ಚೆ ಗ್ರಾಸವಾಗಿದೆ. ಈ ಸ್ಟೇಟ್ಮೆಂಟ್ ಕೊಟ್ಟು ಒಂದು ತಿಂಗಳು ಆಗಿದ್ರು ಕೂಡ ಇದು ಎಲ್ಲೂ ವೈರಲ್ ಆಗಿರ್ಲಿಲ್ಲ. ಬಟ್ ಒಂದು ತಿಂಗಳಾದ್ಮೇಲೆ ಇದೀಗ ಈ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಬಿಜೆಪಿ ಕೂಡ ಆಕ್ಟಿವ್ ಆಗಿದೆ. ಸೊ ಈ ವಿಡಿಯೋನ ಇಟ್ಕೊಂಡು ಇದೀಗ ಟ್ವೀಟ್ ಮೇಲೆ ಟ್ವೀಟ್ ಅನ್ನ ಬಿಜೆಪಿ ಮಾಡ್ತಾ ಇದೆ, ಕ್ರಮ ಆಗ್ಲೇಬೇಕು ಅನ್ನೋ ಆಗ್ರಹ ಮಾಡ್ತಾ ಇದೆ. ಕಾಂಗ್ರೆಸ್ ಅವರು ನೀವು ಕಂಪ್ಲೇಂಟ್ ಕೊಡಿ, ಪೊಲೀಸ್ ಅವ್ರು ಏನ್ ಮಾಡ್ತಾರೆ ನೋಡೋಣ, ಕಾನೂನಾತ್ಮಕವಾಗಿ ಹೋರಾಟ ಮಾಡೋಣ ಅಂತ ಕಾಂಗ್ರೆಸ್ ಅವರು ಹೇಳ್ತಾ ಇದ್ದಾರೆ. ಹೊಸ ಟ್ವೀಟ್ ಗಳನ್ನ ಮಾಡ್ತಾ ಇದ್ದಾರೆ. belur gopalakrishna ವಿರುದ್ಧ ಕ್ರಮ ಆಗಬೇಕು ಅನ್ನೋ ಆಗ್ರಹವನ್ನ ಬಿಜೆಪಿ ನಾಯಕರೀಗ ಮಾಡ್ತಿದ್ದಾರೆ. belur gopalakrishna ಅವರು ಕಳೆದ ತಿಂಗಳು ಮಾತಾಡುವಾಗ ಮೋದಿ ಅವರ ಹತ್ಯೆ ಮಾಡಿ ನೇರವಾಗಿ ಅವರಿಗೆ ಗುಂಡಿಕ್ಕಿ ಸಾಯಿಸಿ ಅಂತ ಹೇಳಿಕೆಯನ್ನ ಕೊಟ್ಟಿದ್ರು. ಆದ್ರೆ ಇದೀಗ ಆ ವಿಡಿಯೋ ಸಾಕಷ್ಟು ವೈರಲ್ ಆಗ್ತಾ ಇದೆ. ಕಾಂಗ್ರೆಸ್ನವ್ರಿಗೂ ಈ ಸ್ಟೇಟ್ಮೆಂಟ್ ಬಗ್ಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದ್ ಕಡೆ ಬಿಜೆಪಿ ಅವರು ನಮಗೂ ಕೂಡ ಸಿಕ್ಕಿರ್ಲಿಲ್ಲ, ಬಟ್ ಇವತ್ ನೋಡಿ ನಮಗೂ ಶಾಕ್ ಆಯ್ತು. ಈಗ ವ್ಯಕ್ತಿಗಲ್ದಿದ್ರು ಅಟ್ಲೀಸ್ಟ್ ಆ ಹುದ್ದೆಗಾದ್ರೂ ಒಂದು ಬೆಲೆ ಕೊಡ್ಬೇಕು ಅಂತ, ಗೌರವವನ್ನ ಕೊಡ್ಬೇಕು ಅನ್ನೋ ಆಗ್ರಹವನ್ನ ಬಿಜೆಪಿ ಅವ್ರು ಮಾಡ್ತಿದ್ದಾರೆ. ಹಾಗಾಗಿ ಪಕ್ಷದ ಪಕ್ಷದವರು ಕೂಡ ಕ್ರಮವನ್ನ ಕೈಗೊಳ್ಬೇಕು belur gopalakrishna ಅವರು ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರೋದ್ರಿಂದ. ಜೊತೆಗೆ ಕಾನೂನಾತ್ಮಕವಾಗೂ ಕೂಡ ಈಗ ಕ್ರಮ ಆಗಬೇಕು ಅನ್ನೋ ಆಗ್ರಹವನ್ನ ಮಾಡ್ತಿದ್ದಾರೆ. ನೇರವಾಗಿ ಈ ವಿಡಿಯೋನ ಈಗ ರಾಹುಲ್ ಗಾಂಧಿಗೂ ಟ್ಯಾಗ್ ಮಾಡಿದ್ದಾರೆ. ಸೊ ನೋಡಿ, ನಿಮ್ಮ ನಾಯಕ, ನಿಮ್ಮ ಪಕ್ಷದ ನಾಯಕರೊಬ್ರು ಈ ರೀತಿ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ, ಏನ್ ಕ್ರಮ ಕೈಗೊಳ್ತೀರಿ ಅಂತ ರಾಹುಲ್ ಗಾಂಧಿ ಅವ್ರಿಗೂ ಕೂಡ ಪ್ರಶ್ನೆಯನ್ನ ಮಾಡಿದ್ದಾರೆ. ಇನ್ನೊಂದು ಕಡೆ ನಗರ ಪೊಲೀಸ್ ಆಯುಕ್ತರಿಗೂ ಕೂಡ ಈ ವಿಡಿಯೋನ ಟ್ಯಾಗ್ ಮಾಡಿ ಕ್ರಮ ಆಗಬೇಕು, ಕಾನೂನಾತ್ಮಕವಾಗಿ ಏನ್ ಕ್ರಮ ಆಗ್ಬೇಕು ಅದು ಆಗ್ಬೇಕು ಅನ್ನೋ ಆಗ್ರಹವನ್ನ ಸದ್ಯಕ್ಕೀಗ ಬಿಜೆಪಿ ನಾಯಕರು ಮಾಡ್ತಾ ಇದ್ದಾರೆ. ಬಹುಶಃ ಇದೇ ಈಗ ಬಿಜೆಪಿಗೆ ಚುನಾವಣಾ ಅಸ್ತ್ರವಾಗಿ ಸಿಕ್ಕಿದೆ. ಒಂದು ತಿಂಗಳಾದ್ಮೇಲೆ ಈ ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ನಾರ್ಮಲ್ ಆದಂತ ಟೈಮ್ ನಲ್ಲೇ ಸ್ಟೇಟ್ಮೆಂಟ್ ಗಳನ್ನ ಕೊಟ್ರೆ ಯಾವ ರೀತಿ ಅದನ್ನೇ ಹಿಡ್ಕೊಂಡು ಒಂದ್ ರೀತಿ ಅಸ್ತ್ರವಾಗಿ ಪ್ರಯೋಗ ಮಾಡ್ತಾರೆ ರಾಜಕಾರಣಿಗಳು, ರಾಜಕೀಯ ಪಕ್ಷಗಳು ಅನ್ನೋದು ಜನಸಾಮಾನ್ಯರಿಗೂ ಕೂಡ ಗೊತ್ತಿರೋ ವಿಚಾರನೆ. ಆದ್ರೆ ಎಲೆಕ್ಷನ್ ಟೈಮ್ ನಲ್ಲಿ ಈಗ ಮೋದಿ ಅವ್ರನ್ನೇ ನೀವು ಹತ್ಯೆ ಮಾಡಿ ಅವರಿಗೆ ನೇರವಾಗಿ ಗುಂಡಿಕ್ಕಿ ಸಾಯಿಸಿ ಅಂತ ಕಾಂಗ್ರೆಸ್ ಪಕ್ಷದ ನಾಯಕ belur gopalakrishna ಅವರು ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಈ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಬಿಜೆಪಿ ಅವರು ಕೂಡ ಅಲರ್ಟ್ ಆಗಿದ್ದಾರೆ. ಇದೇ ವಿಡಿಯೋ ಹಿಡ್ಕೊಂಡೀಗ ಕಾಂಗ್ರೆಸ್ನವರಿಗೆ ಜೊತೆಗೆ ರಾಜ್ಯ ಸರ್ಕಾರಕ್ಕೂ ಪ್ರಶ್ನೆ ಮಾಡ್ತಾ ಇದ್ದಾರೆ. ಒಂದು ತಿಂಗಳಾಗಿದೆ ಈ ರೀತಿ ಸ್ಟೇಟ್ಮೆಂಟ್ ಅನ್ನ ಕೊಟ್ಟು, ಆದ್ರೂ ಕೂಡ ಕ್ರಮ ಆಗಿಲ್ಲ. ಒಬ್ಬ ಜನಸಾಮಾನ್ಯ ಏನಾದ್ರೂ ಈ ರೀತಿಯಾಗಿ ಟ್ವೀಟ್ ಮಾಡೋದು, ಸೋಷಿಯಲ್ ಮೀಡಿಯಾದಲ್ಲಿ ಏನಾದ್ರು ಹಾಕಿದ್ರೆ ಅಥವಾ ಬಹಿರಂಗವಾಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದನ್ನೇ ಸೋಷಿಯಲ್ ಮೀಡಿಯಾದಲ್ಲಿ ಏನಾದ್ರು ಹಾಕ್ಬಿಟ್ಟಿದ್ರೆ ನೀವು ಸುಮ್ನೆ ಇರ್ತಿದ್ರಾ? ಮಧ್ಯರಾತ್ರಿಗೆ ಹೋಗಿ ಅರೆಸ್ಟ್ ಮಾಡ್ಕೊಂಡ್ ಬಂದಿದ್ದು ಕೂಡ ಸಾಕಷ್ಟು ಎಕ್ಸಾಂಪಲ್ ಇದೆ. ಆದ್ರೆ ಬಹಿರಂಗವಾಗಿ ಈ ರೀತಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ವಿತ್ ಪ್ರೂಫ್, ಪ್ರೂಫ್ ಕಣ್ಮುಂದೆ ಇದೆ, ವಿಡಿಯೋನ ಕೂಡ ನಾವು ತೋರಿಸ್ತಾ ಇದೀವಿ, ಆದ್ರೂ ಕೂಡ ಕ್ರಮ ಯಾಕಿಲ್ಲ? ಪಕ್ಷದವ್ರು ಏನ್ ಮಾಡ್ತಿದ್ದಾರೆ, ಸರ್ಕಾರ ಏನ್ ಮಾಡ್ತಾ ಇದೆ? ಹಂಗಾದ್ರೆ ಪೊಲೀಸ್ ಅವರು ಕೂಡ ಕ್ರಮ ಕೈಗೊಳ್ಬೇಕು ಅನ್ನೋ ಆಗ್ರಹವನ್ನ ಬಿಜೆಪಿ ಅವರು ಮಾಡ್ತಾ ಇದ್ದಾರೆ.
ಈಗ ಮೋದಿಗೆ ಗುಂಡಿಕ್ಕಿ ಅಂತ ಬೇಳೂರು ಹಳೆ ವಿಡಿಯೋ ಏನಿತ್ತು ಅದನ್ನ ನಗರ ಪೊಲೀಸ್ ಆಯುಕ್ತರಿಗೆ ಆ ವಿಡಿಯೋನ ಟ್ಯಾಗ್ ಮಾಡಿತ್ತು ಬಿಜೆಪಿ, ಕ್ರಮ ಆಗ್ಬೇಕು ಅನ್ನೋ ಆಗ್ರಹವನ್ನ ಮಾಡಿತ್ತು. ಈಗ ನ್ಯೂಸ್ ಏಟೀನ್ಗೆ ಪೊಲೀಸ್ ಕಮಿಷನರ್ ಸುನಿಲ್ ಕುಮಾರ್ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. belur gopalakrishna ಅವರ ವಿವಾದಿತ ಹೇಳಿಕೆ ಏನಿದೆ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾವು ಹೇಳಿಕೆಯನ್ನ ಫಸ್ಟ್ ಪರಿಶೀಲನೆ ಮಾಡಬೇಕಾಗುತ್ತೆ, ಇನ್ವೆಸ್ಟಿಗೇಷನ್ ಎಲ್ಲ ಮಾಡಿದ ಮೇಲೆ ಕ್ರಮವನ್ನ ಕೈಗೊಳ್ತೀವಿ ಅಂತ ನ್ಯೂಸ್ ಏಟೀನ್ ಕನ್ನಡಕ್ಕೆ ನಗರ ಪೊಲೀಸ್ ಆಯುಕ್ತ ಸುನಿಲ್ ಕುಮಾರ್ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಟ್ಯಾಗ್ ಮಾಡಿತ್ತು ಬಿಜೆಪಿ. ಈ ವಿಡಿಯೋನ ಇಟ್ಟು ನೀವು ಸೂಕ್ತ ರೀತಿಯಲ್ಲಿ ಕ್ರಮವನ್ನ ಕೈಗೊಳ್ಬೇಕು belur gopalakrishna ಅವರ ಈ ಸ್ಟೇಟ್ಮೆಂಟ್ಗೆ ಅಂತ. ಇದೀಗ ನಾವು ಫಸ್ಟ್ ಆ ಹೇಳಿಕೆಯನ್ನ ನೋಡ್ಬೇಕಾಗುತ್ತೆ. ಆ ವಿಡಿಯೋನ ಪರಿಶೀಲನೆ ಮಾಡಿದ ಮೇಲೆ ಸತ್ಯ ಯಾವುದು ಸುಳ್ಳು ಯಾವುದು ಅಂತ ಕಾನೂನಾತ್ಮಕವಾಗಿ ಇವರು ಪರಿಶೀಲನೆಯನ್ನ ಮಾಡ್ತಾರೆ. ಅದಾದ್ಮೇಲೆ ನಾವು ಕ್ರಮವನ್ನ ಕೈಗೊಳ್ತೀವಿ ಅಂತ ನ್ಯೂಸ್ ಏಟೀನ್ ಕನ್ನಡಕ್ಕೆ ಪೊಲೀಸ್ ಕಮಿಷನರ್ ಸುನಿಲ್ ಕುಮಾರ್ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಈಗ ಏಕಾಏಕಿ ಒಮ್ಮೆಲೆ ಈ ವಿಡಿಯೋನ ಕೊಟ್ಟಾಗ ಇಮಿಡಿಯೇಟ್ ಆಗಿ ಕ್ರಮ ಕೈಗೊಳ್ಳೋದಕ್ಕೂ ಕೂಡ ಸಾಧ್ಯವಾಗೋದಿಲ್ಲ. ಯಾಕಂದ್ರೆ ಸಾಕಷ್ಟು ಸಲ ವಿಡಿಯೋ ಇದ್ರೂ ಕೂಡ ಅದು ಎಡಿಟೆಡ್ ವರ್ಷನ್ ಇರ್ಬೋದು ಅಥವಾ ಡಬ್ ಮಾಡಿರ್ಬೋದು, ಸಾಕಷ್ಟು ಈ ರೀತಿಯ ಅನುಮಾನಗಳು ಇರುತ್ತೆ. ಹಂಗಾಗಿ ಇವಾಗ ವಿಡಿಯೋ ಏನೋ ಟ್ಯಾಗ್ ಮಾಡಿದ್ದಾರೆ ಬಿಜೆಪಿ ಅವರು ಪೊಲೀಸ್ ಕಮಿಷನರ್ ಅವ್ರಿಗೆ. ಹಂಗಾಗಿ ನಾವೀಗ ವಿಡಿಯೋನ ಪರಿಶೀಲನೆ ಮಾಡ್ಬೇಕಾಗುತ್ತೆ. ಪರಿಶೀಲನೆ ಎಲ್ಲ ಮಾಡಿದ ಮೇಲೆ ನಿಜಕ್ಕೂ ಈ ಸ್ಟೇಟ್ಮೆಂಟ್ ಕೊಟ್ಟಿರೋದು ಹೌದಾದ್ರೆ ನಾವು ಕ್ರಮವನ್ನ ಕೈಗೊಳ್ತೀವಿ ಅಂತ ನ್ಯೂಸ್ ಏಟೀನ್ ಕನ್ನಡಕ್ಕೆ ಇದೀಗ ಪೊಲೀಸ್ ಕಮಿಷನರ್ ಸುನಿಲ್ ಕುಮಾರ್ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಮೋದಿಗೆ ಗುಂಡಿಕ್ಕಿ ಹತ್ಯೆ ಮಾಡಿ ಅವ್ರಿಗೆ ಹೋಗಿ ನೀವು ಗುಂಡನ್ನ ನೇರವಾಗಿ ಹೊಡಿರಿ ಅಂತ belur gopalakrishna ಅವರು ಒಂದ್ ತಿಂಗಳ ಹಿಂದೆ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಕಾಂಗ್ರೆಸ್ ನಾಯಕರಾಗಿದ್ರು ಕೂಡ ಈ ರೀತಿ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದು ತಪ್ಪು ಅಂತ ಬಿಜೆಪಿ ಅವರು ಹೇಳ್ತಿದ್ದಾರೆ. ಒಂದು ತಿಂಗಳಾಗಿದೆ, ಸರ್ಕಾರ ಆಗ್ಲಿ ಕಾಂಗ್ರೆಸ್ ನಾಯಕರಾಗ್ಲಿ ಈ ಸ್ಟೇಟ್ಮೆಂಟ್ಗೆ ಏನು ಕ್ರಮ ಕೈಗೊಂಡಿಲ್ಲ. ಹಾಗಾದ್ರೆ ಏನ್ ಮಾಡ್ತಿದ್ದಾರೆ ಇವರು? ಸೊ ಕಾಂಗ್ರೆಸ್ ನಾಯಕರ ಕುಮ್ಮಕ್ಕು ಇದ್ರಲ್ಲಿ ಇರ್ಬೋದಲ್ವಾ ಅಂತ ಬಿಜೆಪಿ ನಾಯಕರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಬಟ್ ಇವಾಗ ಈ ವಿಡಿಯೋ ವೈರಲ್ ಆಗ್ತಾ ಇರೋದ್ರಿಂದ ಮುಂದೆ ಏನೆಲ್ಲ ಟ್ವಿಸ್ಟ್ಗಳು ಸಿಗುತ್ತೆ, ರಾಜಕಾರಣದಲ್ಲಿ ಈ ಹೇಳಿಕೆಯನ್ನ ಯಾವ ರೀತಿ ಬಿಜೆಪಿ ಅಸ್ತ್ರವಾಗಿ ಮಾಡ್ಕೊಳ್ಳುತ್ತೆ, ಸೊ ಪಕ್ಷ ಯಾವ ನಿರ್ಧಾರಕ್ಕೆ ಬರುತ್ತೆ, ಕಾಂಗ್ರೆಸ್ ಪಕ್ಷ ಏನಾದ್ರೂ ಕ್ರಮ ಆಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕು.
ಇದು ಸದ್ಯದ ನ್ಯೂಸ್ ಅಪ್ಡೇಟ್. ಮೋದಿ ಒಬ್ರಿಗೇನೆ ದೇಶ ಪ್ರೇಮವಿಲ್ಲ, ಮೋದಿ ಮಾತಾಡೋ ದಾಟಿಯೇ ಸರಿಯಿಲ್ಲ, ಕೊಂಕು ಮಾತುಗಳಿಗೆ ಜನ ಮರಳಾಗಲ್ಲ. ಈ ಬಗ್ಗೆ ವಿಶೇಷ ಕಾರ್ಯಕ್ರಮ ಗೌಡರ ಮಹಾಭಾರತ ಎರಡು ಸಾವಿರದ ಹತ್ತೊಂಬತ್ತು ಇದೀಗ ಪ್ರಸಾರವಾಗುತ್ತೆ. ನೋಡ್ತಾ ಇರಿ news eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.